ಇವತ್ತ ಅಲ್ರಿ, ಇವತ್ತ ನಿಮ್ ಬ್ರದರ್ ಆಗಿರ್ತಕ್ಕಂಥವ್ರು ಗಂಗಪ್ಪ ಬೆಳಗಾವ್ ಅವ್ರು ಏನ್ ಮಾಡ್ಯಾರ ಗೊತ್ತನ್ರಿ? ಒಂದ್ ಮಧ್ಯಾಹ್ನದ ಒಂದ್ ಗಂಟೆಯಿಂದ ಇಲ್ಲ ನಮ್ಮನ್ನ ಇಲ್ಲ ಆ ತಂಗಿ ಒಂದಲ್ಲ ನಿರಾಶ್ರಿತ ಮಹಿಳೆಯರು ಬಂದ್ ಇಲ್ಲಿ ಕುತ್ಕೊಂಡು ಅಲ್ಲ ಅಲ್ಲ ಇಲ್ಲೇ ಕುತ್ಕೊಂಡಿದಾರ. ಐದು ಗಂಟೆಗೆ ಬರ್ತೀನಿ, ಐದೂವರೆ ಗಂಟೆಗೆ ಬರ್ತೀನಿ, ಅಮೌಂಟ್ ಅವ್ರಿಗೆ ಕೊಡ್ತೀನಿ ಅಂತ ಹೇಳಿ ಇಲ್ಲಿವರೆಗೂ ಅನ್ಕೊಂಡು ನೀವೊಬ್ರು ಬೆಂಗಳೂರ ಪೊಲೀಸ್ ವೃತ್ತಿ ಮಾಡ್ತೀನಿ ಅಂತ ಹೇಳಕತ್ತೀರಿ, ಹೌದ್ರಾ? ಓಕೆ ಇರ್ಲ್ರಿ. ಆದ್ರ ಆ ಹೆಣ್ಮಳಿಗೆ ಆಗಿರ್ತಕ್ಕಂಥ ಅನ್ಯಾಯನ ನಾವು ಸರಿಪಡಿಸೋ ನಿಟ್ಟಿನಲ್ಲಿ ಅಲ್ಲ, ಆ ಹೆಣ್ಮಳಿಗೆ ಆಗಿರ್ತಕ್ಕಂಥ ಅನ್ಯಾಯ ನಾವು ಸರಿಪಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡೋಕ ನಾವಂದ್ರ ಈಗ ನಾ ಕೊಡಕ್ ಆಗೋಲ್ಲ, ಇದು ಆಗೋಲ್ಲ ಅನ್ನೋ ಮತ್ತೆ ಬತ್ತ ಗೌರ್ಮೆಂಟ್ ಮನಿ ಕೊಡ್ಸ್ತೀನಿ ಅಂತ ಯಾಕೆ ರೊಕ್ಕ ಇಸ್ಕೊಂಡ್ರಿ? ಹಂಗಿರೋದಿಲ್ರಿ ಸರ್. ನಮ್ದು ಲೈವ್ ಮುಖಾಂತರ ನಾವು ಲೈವ್ ಮುಖಾಂತರ ಜನರಿಗೆ ತೋರಿಸ್ಬೇಕು. ಗಂಗಪ್ಪ ಬೆಳಗಾವಿ ಅವ್ರು ಏನ್ ತಪ್ಪು ಮಾಡಿದ್ರಲ್ಲ ಆ ತಪ್ಪನ್ನ ತಿದ್ಕೊಂಡಿದ್ರು, ಆ ತಂಗಿಯವ್ರಿಗೆ ರೊಕ್ಕ ಕೊಟ್ಟಿದ್ರ ಅಂತ ತಿಳಿಸ್ಬೇಕು. ನಾವು ಮನೆಗೆ ಹೋಗಿ ಕೊಡ್ತೀನಿ, ಇಷ್ಟೊತ್ತನ ಇಲ್ಲಿ ಬರ್ತೀನಿ ಅಂತ ಹೇಳುದು ಸುಳ್ಳ ಅದು ಬೇಕಾಗಿಲ್ರಿ ಸರ್. ಅವರು ರೊಕ್ಕ ಕೊಡೋದು ಆಟ್ರಾಗೈತ್ರಿ, ಕೊಡೋದು ಇಷ್ಟೊತ್ತನ ಏನಂದ್ರ ನಾ ಕೊಡೋದೇ ನೋಡಂತೂ ಹೇಳಿದಾನ್ರಿ. ಕೆಲವೊಂದು ಆಡಿಯೋ ರೆಕಾರ್ಡಿಂಗ್ ಅದಾವ್ರಿ, ನಾ ರೊಕ್ಕ ಕೊಡಕ್ ಆಗುಲ್ಲ ಅಂತ ಹೇಳಿದಾರ್ರಿ. ನಾ ರೊಕ್ಕ ಕೊಡಕ್ ಆಗುಲ್ಲ ಅಂತ ಹೇಳಿದಾರ್ರಿ. ಇಪ್ಪತ್ತೈದು ಸಾವಿರ ಅಲ್ರಿ ಪ್ರತಿ ತಿಂಗಳ, ಅಲ್ರಿ ಪ್ರತಿ ತಿಂಗಳ ಹನ್ನೆ ಅಲ್ಲ ಅಲ್ಲ ಸರ್, ಇಪ್ಪತ್ತೈದು ಸಾವಿರಕ್ಕ ಪ್ರತಿ ತಿಂಗಳ ಹನ್ನೆರಡು ನೂರು ರೂಪಾಯಿ ಬಡ್ಡಿ ಕಟ್ಟಿದಾರ ಹೆಣ್ಮಗಳು. ಅದನ್ನ ಅದನ್ನ ಇದು ಮಾಡೋರ್ ಯಾರ್ರಿ? ಅಲ್ಲ, ಆ ಇಪ್ಪತ್ತೈದು ಸಾವಿರ ಅಷ್ಟೇ ಕೊಟ್ರಿ ಹೋಣ, ಪ್ರತಿ ತಿಂಗಳ ಹನ್ನೆರಡು ನೂರು ರೂಪಾಯಿ ಆ ತಂಗಿ ಬಡ್ಡಿ ಕಟ್ಟಿರೋದು ದುಡ್ಡನ್ನ ಯಾರು ಕೊಡೋರ್ರಿ? ಅಲ್ಲ, ಏನ ಮಾಡಕ್ ಬಲ್ಲ ಸರ. ಸರ ನೀವು ಇಷ್ಟು ದಿನ ನೀವು ನಿಮ್ ತಮ್ಮಾರು ನೀವು ಒಂದು ಡಿಪಾರ್ಟ್ಮೆಂಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದೀರಾ, ಓಕೆ, ಒಂದು ಸಾರ್ವಜನಿಕ ಸೇವೆ ಸಲ್ಸಕತ್ತೀರಾ, ನಿಮಗೊಂದು ಒಳ್ಳೆ ರೀತಿ thanks ರೀ. ಆದ್ರೂ ಸಹಿತ
ಸಾರ್ವಜನಿಕ ಸೇವಾ ಸರ್, ಸಾರ್ವಜನಿಕ ಇದನ್ನ ಮಾಡಿದಾಗನ ಅವ್ರು ಕೇಳ್ರಿ, ಆ ಅಮ್ಮಾಗ ನಾನು ಏನ್ ಮಾಡೇನಿ, ಕೊಟ್ಟೆ ಯಾರಿಗೂ ಅಪ್ಲಿಕೇಶನ್
ಯಾರು ಗುಂಡ್ಲೂರಾರ ಯಾರು ಸಾವಿರ ರೂಪಾಯಿ ಒಂದ್ ಲಕ್ಷ ಕೊಡ ಎರಡ್ ಲಕ್ಷ ಕೊಡು ಅಂತ ಯಾರು ಕೇಳಿಲ್ರಿ.
ಇಲ್ಲಿ ಕೇಳ್ರಿ, ಇಲ್ಲಿ ಬರ್ರಿ ತಂಗಿ, ಇಲ್ಲಿ ಬರ್ರಿ. ಇಲ್ಲಿ ಯಾರ ನಿಂಗೆ ರೊಕ್ಕ ಕೊಡಂದ್ರ ನೀನ್ ನೌಕರಿ ಸೇರುವಾಗ
ಯಾರು ಮಡವಾಳ ಅದು ಕೇಳೇ ಇಲ್ಲಪ್ಪ ಲಕ್ಷ್ಮಣ್ಣ, ಯಾರು ಅಂದಿಲ್ಲ.
ಯಾರು ಅಂದಿಲ್ಲ. ಹಾ,
ಹಂಗಲ್ಲ, ಯಾರ್ ಪಾಪ ಕೇಳಿರ ಕೇಳ್ಯಾರ ಅನ್ನಕ್ ಬರ್ತೈತಿ. ಮಡವಾಳ ಮಾವದು ಯಾಕೆ ಹೇಳ್ತಾರ ಹೇಳು, ಅವ್ರು ತಿನ್ನಾಕ
ಇಲ್ರಿ. ಈಗ ಇನ್ನೊಂದ್ರಿ ಬ್ರದರ್ ಸರ್, ತಮ್ಮ ಹೆಸರು ಏನಂದ್ರಲ್ರಿ ಸರ? ಲಕ್ಷ್ಮಣ ಅಣ್ಣ, ಲಕ್ಷ್ಮಣ ಅಣ್ಣ ಕೇಳ್ರಿ ಇಲ್ರಿ ಸರ, ಒಂದ್ ವಿಷಯ ಕೇಳಿ. ನಿಮ್ ತಮ್ಮವ್ರು ಇಲ್ಲಿ ತನ ರೊಕ್ಕ ಕೊಡ್ತೀನಿ ಕೊಡ್ತೀನಿ ಮೂರನೇ ತಾರೀಕು ಎಂಟೈರ್ ಕರ್ನಾಟಕ ನೋಡೈತಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಎಂಟೈರ್ ಕರ್ನಾಟಕ ನೋಡೈತಿ. ರೊಕ್ಕ ಕೊಡ್ತೀನಿ ಅಂತ ಇಲ್ಲಿ ತನ ಹೇಳ್ಕೊಂಡ ಬಂದು ಆ ಅಮೌಂಟ್ ರೊಕ್ಕ ಕೊಟ್ಟಿಲ್ಲಪ್ಪ ಅಂತಂತಂದ್ರ ಇದು ಅನ್ಯಾಯ ಆಕೈತೋ ಇಲ್ಲ? ನೀವೊಬ್ಬ ಪೊಲೀಸ್ ಸುದ್ದಿಯಲ್ಲಿ ಇದ್ರಿ ಬೆಳಗಾವ್ ಬೆಂಗಳೂರಲ್ಲಿ.
ಅಲ್ಲಲ್ರಿ, ನಾನು ಅವ್ರು ಕೊಡ್ಲಿಲ್ಲ ಅಂದ್ರೆ ನಾ ಕೊಡ್ತೇನೆ ಅಂತ ಹೇಳ್ತೇನೆ ಬ್ರದರ್, ನಿನಗೆ ನಾನು ಕೊಡ್ತೇನೆ ಅಂತ ಹೇಳ್ತೇನೆ. ನಾನು ಅದ್ರಾಗ ಏನಿಲ್ಲ, ರೊಕ್ಕ ಹಾಕಿದ್ ಮುಟ್ಟಿಸ್ತಿಲ್ಲ ಮುಟ್ಟಿಸ್ತೀನಿ. ಅಲ್ಲ, ಅವ್ರು ಕೊಡ್ಲಿಲ್ಲ ಅಂದ್ರೆ ನಾ ಕೊಡ್ತೇನೆ. ಆ ಹೆಣ್ಮಗಳಿಗೆ ಈಗ ಅಟ್ಟ ಅಲ್ರಿ, ಮೊದ್ಲಿಗೆ
ಅವನು ಚಿಪ್ಪಾಡಿ ಮಾಡಿ ತಗೋರಿ.
ಅವ್ ದುರ್ಗಪ್ಪನು ಯಾವ ರೊಕ್ಕನೂ ಬಿಡಲ್ಲ.
ಅಲ್ರಿ, ಇವತ್ತ ಮೂರನೇ ತಾರೀಕಿಗೆ ಎಟ್ಟೊತ್ತಿದ್ರು ನಿಮ್ ಬ್ರದರ್ ರೊಕ್ಕ ಕೊಡ್ತೀನಿ ಅಂತ ಹೇಳಿದವ ಅವ್ರು ಹೋದ್ರ, ಇವತ್ತು ನೀವು ಬಂದ್ರಿ ನಾವು ಕೊಡ್ತೀವಿ ಇವತ್ತು ರೊಕ್ಕ ಅಂತ ನೀವು ಹೇಳತ್ತೀರಿ.
ಅಲ್ಲ, ಅವ್ರು ಕೊಡ್ಲಿಲ್ಲ ಅಂದ್ರೆ ಹೇಳ್ತೇನ್ರಿ ಬ್ರದರ್, ಹೋಗ್ ಮನೆಗೆ ರೊಕ್ಕ ಇಸ್ಕೊಂತ ಹೇಳ್ರಿ. ಕೊಡ್ಲಿಲ್ಲ ಅಂದ್ರೆ ನಿಮ್ಮ ನೀವು ಇದನ್ನ ಮಾಡಂದ್ರೆ ನೀವು ವಿಡಿಯೋ ಎಲ್ಲ ಏನ್ ಬೇಕಾದ್ರೆ ಕೇಸ್ ಮಾಡ್ರಿ ಅವ್ನಿಗೆ ಹೇಳ್ತೇನ್ರಿ ನಾನು.
ಸರ್, ಅವಂಗ ಬಂದ್ ಕೊಡು ಅಂತ ಹೇಳ್ರಲ್ಲ.
ಅಲ್ಲ, ಆತ ಆ ಯಪ್ಪ ಬಂದ್ ರೊಕ್ಕ ಕೊಟ್ರಿ ಏನು ಪ್ರಾಬ್ಲಮ್ ಆಗ್ತೈತ್ರಿ? ಅಂದ್ರ ಈ ಬಡವರಿಗೆ ಈ ಬಡವರ ರೊಕ್ಕಕ್ಕ ಬೆಲೆ ಇಲ್ಲ, ನಿಮ್ಮ ದೌರ್ಜನ್ಯ, ನಿಮ್ಮ ಅಣ್ಣ ನಿಮ್ಮ ತಮ್ಮ ದೌರ್ಜನ್ಯ ದರ್ಪ ಹೆಣ್ಮಳ ಮಾಡಲ್ಲ, ಅದಕ್ಕೆ ಒಂದ ಬೆಲೆ ಐತಿ. ಆದ್ರೆ ಇಷ್ಟು ದಿನ ನಾಲ್ಕು ವರ್ಷ ದಿನ ಬಡ್ಡಿ ಕಟ್ಟಿ ನಲಿಗೈತಲ್ಲ, ಈ ಜೀವಕ್ಕ ಬೆಲೆ ಇಲ್ಲ.
ನಾವೇನು ಬ್ರದರ್ ಬ್ರದರ್ ನಾವು ಬಗ್ಗೆ ಮಾತಾಡತ್ತಿಲ್ಲ ಇದ್ರಾಗ.
ಅಲ್ರಿ, ನಿಮ್ ಬ್ರದರ್ ಮಾಡಿದಾರ, ನೀವಲ್ಲ. ನಿಮ್ ಬ್ರದರ್ ಇಷ್ಟು ದಿನ ದೌರ್ಜನ್ಯ ಮನಿ ಕೊಡಿಸ್ತೀನಿ ಕೊಡಿಸ್ತೀನಿ ದೌರ್ಜನ್ಯ ಮಾಡಿರಲ್ಲ ಹೆಣ್ಮಳ್ ಮ್ಯಾಗ. ಅದು ಯಾರೋ ಕನ್ನಡ ಜನ ನೋಡಂಗಿಲ್ರಿ ಕರ್ನಾಟಕದವ್ರು.
ಅಲ್ಲಲ್ಲ, ಏನ್ ಮನಿ ಕೊಡಿಸ್ತೇನೆ ಅಂತ ಒಪ್ಕೊಂಡಾರೋ ಇವ್ರ ಏನ್ ಮಾಡ್ಯಾರೋ ಗೊತ್ತಿಲ್ಲ. ನಾ ನನಗೆ ನಾನು ಹೇಳ್ತೀನಿ, ಇವತ್ತು ನನಗೆ ಮಾತ ಫೋನ್ ಮಾಡಿದ್ದವ ಕೇಳ್ಬೇಕಾರ ಅವ್ನು ಇಟ್ ದಿವಸ ಇವ್ರು ಮಾಡಲ್ಲ, ನಾನು ಮಾಡಿಲ್ಲ.
ನಾವ್ಯಾಕೆ ಕೇಳಕ್ ಹೋಗ್ರಿ? ನೀವು ಬ್ರದರ್ ನೋಡ್ರಿ, ಅಣ್ಣ ತಮ್ಮ ಅಂತಂದ್ರೆ ನಿಮ್ಗೆ ಅದು ನಿಮ್ಮ ವಿಷಯಕ್ಕೆ ಸ್ವಂತಕ್ಕೆ ಅದಕ್ಕೆ ನಾವು ತಲೆಯಾಕ ಬರುದಿಲ್ರಿ. ಇಡೀ ದಿನ ದೌರ್ಜನ್ಯಕ್ಕೆ ಒಳಗಾಗಿರೋ ಹೆಣ್ಣು ಮಗಳು, ಈ ಅಮಾಯಕ ಹೆಣ್ಣು ಮಗಳಿಗೆ ಇವತ್ತು ರೊಕ್ಕ ಕೊಡ್ತೀನಿ ಅಂತ ಎಟ್ಟೊತ್ತಿದ್ರು ಹೇಳಿ ಜನರ ರೊಕ್ಕ ಕೊಲ್ಲಪ್ಪ ಅಂತಂದ್ರ ಆ ಹೆಣ್ಮಗಳ ಮ್ಯಾಗ ಮತ್ತ ಅನ್ಯಾಯ ಮಾಡಿದಂಗ ಆಗುದಿಲ್ರಿ.
ಏ ಅನ್ನಾರ ಕೊಡ್ಲಿಲ್ಲ ಕೊಡ್ತೇನೆ ಅಂತ
ಮತ್ ತಾರೀಕ್ ಇವತ್ತು ಮೂರ್ ರೀ ಸರ, ತಾರೀಕ್ ಇವತ್ತು ಬೆಳಿಗ್ಗಿಂದ ಸಾಯಂಕಾಲ ಐದು ಐದುವರೆ ಆತ್ರಿ ಟೈಮ್. ಇವತ್ತು ಮೂರ್ ಗಂಟೆ ಮುಗಿದವ್ರು ನಿಮ್ ಬ್ರದರ್ ಅಂತಾರ ನಾ ಕೊಡಂಗಿಲ್ಲ, ಏನ್ ಮಾಡ್ಕೋತ್ರಿ ಮಾಡ್ಕೋ ಹೋಗಂತ ಇನ್ನಾಗ ಹೇಳಿದಾರ ಅವ್ರ.
ಏ ಕೊಡಂಗಿಲ್ಲ ಅಂತ ಹೇಳಿ
ಕೊಡ್ತೀವಿ ಅಂತ ಹೇಳಿಲ್ರಿ. ಬರ್ತೀನಿ ಬರ್ತೀನಿ ಅಂತ ಏನ್ ಹೇಳಿದ್ರಣ್ಣ? ಏನಂತ ಹೇಳಿದ್ರ?
ಬೆಳಗಿಂದ ಬರ್ತನಂತ ನಾವು ಐದುವರೆಗೆ ಬರ್ತನಂದ, ನಾಲ್ಕು ಗಂಟೆಗೆ ಬರ್ತನಂದ, ನಾವು ಎಲ್ಲ ಮಾತಾಡಿ ನಾವು.
ಹಾ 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 ಯಾಕಪ್ಪ ಅಂತ.
ಅದಕ್ಕೆ ನಂಗೆ ಅಲ್ಲಿ ಮನೆಗೆ ಬಂದು ಕೊಡ, ನಂಗೆ ನಾ ಬಂದ ಜಾಗಕ್ಕೆ ಬಂದು ಕೊಡೋಕ್ಕಾಗೋಲ್ಲ.
ಹಾ
ನಾನು ನೀವು ಅಲ್ಲೇ ನಮ್ಮ ಮನೆಗೆ ಬರ್ರಿ. ಮನೆಗೆ ಯಾಕೆ ಹೋಗ್ಬೇಕ್ರಿ ಸರ್? ನಾವು ಮನೆಗೆ ರೊಕ್ಕಕ್ಕೆ? ಹಲೋ ರೀ, ನಾವು ನಿಮ್ಮ ಮನೆಗೆ ಯಾಕೆ ಬರ್ಬೇಕು ಸರ? ನಾವು ರೊಕ್ಕ ಯಾಕೆ ನಿಮ್ಮ ಮನೆಗೆ ಬರ್ಬೇಕನ್ರಿ
ಮನೆಗೆಲ್ಲ ಈಗ ಏನ ಈಗೇನ ಎಲ್ಲಿ ಅವ್ರು ಎಲ್ಲಿ ಹೆಣ್ಮಗಳದಾಳ ಅಲ್ಲಿ ಕೊಡ್ತಾರ.
ಸರ್? ಅಲ್ಲಲ್ಲ ಸರ, ಈಗ ಅವ ಈಗ ಅವ್ನು ಹೇಳೋದು ಹದಿನೈದು ಏನ್ರಿ, ಅವ್ನು ಮನೆಗೆ ಬಂದ್ಕೂಡ್ಲೆ
ಟಿ ಶರ್ಟ್ ಹಾಕೊಂಬ, ಹಿಡ್ಕೊ, ಟಿ ಶರ್ಟ್ ಹಾಕೊಂಬ.
ಏ ಏ ಎಲ್ಲ ನೀನು ಏ ಮನೆ ಏ ಮನೆ ಕೊಡ್ತಾನ ಅಂತ ಇಸ್ಕೊಂಡೇನೋ ರೊಕ್ಕ ಗೋಪಾಲ್ ಕೊಟ್ಟಾನ ಗೋಪಾಲ್ಕ.
ಮನೆ ಅಲ್ಲ ಸರ, ಸರ ಮ ಸರ ಸರ ಮನೆ ಅಲ್ರಿ.
ಗೋಪಾಲನ್ ಕೈಯಾಗ ಯಾಕಪ್ಪ? ನಿನ್ ಕೈಯಾಗ ಕೊಟ್ಟನ್ನ. ಗೋಪಾಲನ್ ಕೈಯಾಗ ಯಾಕ?
ನೋಡಿ ಸರ್, ಇಲ್ಲೇ ಸಾಕ್ಷಿ ಸಮೇತ ಇಲ್ಲೇ ಐತೆ.
ಸಾಕ್ಷಿನೇ ಇಲ್ಲ ಐತ್ರಿ.
ಗೋಪಾಲನ್ ಕೈಯಾಗ ಯಾಕೆ ಕೊಟ್ಟನ್ನ?
ಅವ್ರ ಇವ್ರ ಹೆಸರು ಹೇಳುದು ಮತ್ತೆ ಇದು ಮಾಡೋದು ಸರಿ ಅಲ್ರಿ.
ಅವ್ರವ್ರು ಹೇಳೋದು ಅವಶ್ಯ ಇಲ್ಲ ಸರ.
ಗೋಪಾಲ ನಾನು ಅವ್ನ್ ನಾನು ಕೊಟ್ಟೆನ್ವಾ, ನೀನು ಕೊಡ್ ಅಂತ ಹೇಳಿದವ ಅಂದಾಗ ಕೊಟ್ಟೆನ. ಮನಿ ಸಂಬಂಧನ ಕೊಟ್ಟನ್, ಮತ್ತ ಸಾಲ ಸಂಬಂಧ ಏನ್ ಕೊಟ್ಟಿಲ್ಲ.
ಸರ ಇನ್ನೊಂದ್ರಿ, ನಿಮ್ಮ ಗಂಗಪ್ಪ ಅವ್ರು ಇವ್ರು ಅವತ್ತು ಬಂದಾಗ ಅವ್ನು ಗೋಪಾಲ ಅಂತ ತೊಗೊಂಡು ಕರ್ಕೊಂಬರ್ಬೋದಾಗಿತ್ತಲ್ರಿ ಅವ್ರ. ಈಗ ಅವರ ಬಂದಿಲ್ಲಿ, ಅವರ ಬಂದು ಒಪ್ಕೊಂಡ್ ಸರ್, ಅವರ ಬಂದಿಲ್ಲಿ ಒಪ್ಕೋನು.
ಅಲ್ಲಲ್ಲ ಬ್ರದರ್, ನಾನು ಹೇಳ್ತೇನೆ, ನಾನು ಇರಲ್ಲ ಕೇಳ್ರಿ ಅಲ್ಲಿ ಬೇಕಾರೆ.
ಹಾಂ ಸರ್.
ನಾನು ಇರಲ್ಲ, ನಾನು ಇಲ್ಲದನ್ರಿ, ನಾವೇನ್ ನಿಮ್ಗ ಇದನ್ನ ಹೇಳತ್ತಿಲ್ಲ.
ಸರ್ ನೀವು ಒಬ್ರು ಗೌರ್ಮೆಂಟ್ ಸರ್ವೆಂಟಾ?
ನಾ ಬಂದನ ಇಲ್ಲ ಅಂತೇಳಿ
ಹಾಂ ಸರ್. ಈಗ ಆಕೆ ಹಾಂ ರೀ,
ಬಂದೆಲ್ಲ ಇದನ್ ಮಾಡಲ್ಲ. ಈಗ ರೊಕ್ಕ ರೊಕ್ಕ ಬೇಕಾರ ನಾ ಹೇಳ್ತೇನಲ್ಲ ಮಂಜ ಮಂಜಕ್ಕ
ಓಪ
ಅವ್ರು ಕೊಡ್ಲಿಲ್ಲ ನಾ ಕೊಡ್ತೀನಿ, ನಿನ್ನ ನನ್ನ ಮೇಲಾರ ಭರೋಸೆ ಐತಿಲ್ಲ.
ಹಂಗಿಲ್ಲ ಅದು ಇವತ್ತು ಬೇಕು.
ಹಂಗಲ್ಲ ಸರ್, ಈಗ ಅವ್ನು ಹೇಳಿದ ಡೇಟಿಗೆ ಕೊಡಲೇಬೇಕಂದ್ರೆ ಸರ್.
ಇವತ್ತು ಫೈನಲ್ ಪಾ ಮುಗಿಬೇಕು ಮತ್ತ.
ಅಲ್ಲಲ್ಲ, ಅಯ್ಯೋ ಅಣ್ಣ ಬ್ರದರ್, ನಿಮ್ ಫೋನ್ ಪೇ ಮಾಡ ಈಗ ನಿಮ್ ಫೋನ್ ಪೇ ನಂಬರ್ ಕೊಟ್ಟು ನಾನು ಫೋನ್ ಪೇ ಮಾಡ್ತೇನೆ, ಇನ್ನೇನ್ ಹೇಳ್ಬೇಕು ಹೇಳು.
ಹ್ಮ್ ಹ್ಮ್
ಓರ್ ಸರ್.
ಅವ್ರು ಮಾಡ್ಲಿಲ್ಲ ಅಂದ್ರೆ ಅವ್ರು ಮಾಡ್ಲಿಲ್ಲ ಅಂದ್ರೆ ನಿಮ್ ಫೋನ್ ಪೇ ನಂಬರ್ ಕೊಟ್ಟು ನಾನು ಮಾಡ್ಬಿಡ್ತೇನೆ ನಾನು.
ಸರ್ ಇಟ್ಟೋ ಇರುವರೆಗೆ ಏನು ಹೇಳಿದ್ರೆ ಅವ್ನು ನಾಲ್ಕು ಮಂದಿ ಇರಂಗೆ ಕರ್ಕೊಂಬರ್ತೀನಿ, ಅಲ್ಲೇ ನಾಲ್ಕು ಮಂದಿ ಕರ್ಕೊಂಬರ್ತಾನೆ, ಸಮಯ ಹಿರಿಯರ ಸಮೇತ ಮುಗಿಸು ಅಂತ ಹೇಳ್ರಿ.
ಈಗ ಹೋಗಿದ್ದು ಬಿಡ್ರಣ, ಅದೆಲ್ಲ ಮುಗಿದ್ ಹೋಗೈತಿ.
ಹಾಂ,
ಈಗ ನಾನೇನ್ ಆತನಿ, ನಾನ್ ಜವಾಬ್ದಾರಿ ಹೊತ್ಕೊಳ್ತೀನಿ. ಅವ್ನು ಕೊಡ್ಲಿಲ್ಲ ಅಂದ್ರೆ ನಾ ಕೊಡ್ತೇನೆ ಈಕಿ ರೊಕ್ಕ.
ಎಷ್ಟು ಕೊಡೋರು ನೀವು ರೀ ಸರ್?
ಮಂಜಕ್ಕ ಕೇಳ್ರಿ ಆಕಿ ನಂಬರ್
ಸರ್ ನೀವು ಎಷ್ಟು ಕೊಡೋರಿ ಸರ್? ನೀವು ಎಷ್ಟು ಕೊಡೋರಿ?
ಅವ್ರದ್ದು ಏನೈತಲ್ಲ, ಅವ್ರು ಏನ್ ಕೊಟ್ಟಿದ್ ಕೊಡ್ತೇನ್ರಿ ನಾನು.
ಅವ್ರು ಕೊಟ್ಟಿದಂದ್ರೆ ಇಪ್ಪತ್ತೈದು ಸಾವಿರ ಕೊಟ್ಟಾರ, ನಾಲ್ಕು ವರ್ಷ ಸಾಲ ಹೋಗಾಕ ನಮ್ಮ ನಾವು ಇಪ್ಪತ್ತೈದು ಸಾವಿರ ಕೊಡ್ತೀವಿ ಅಂತೀರಿ ಸರ್ ನೀವು. ಅಲ್ಲಲ್ಲ ಸರ್, ಏನು ಹೇಳಿ ಸರ್. ಇನ್ನೊಂದು ಆಕಿ ಈಗ ರನ್ ಮುಂಡ್ರಿ ಆಕೆ ಸರ್.
ಏನ್ ಮಾಡ್ಯಾವ ಆ ಎಲ್ಲ ನಾವು ಆಜು ಬಾಜು ಮನಿ ಇದ್ದಾರ, ಅಲ್ಲೇ ಆಜು ಬಾಜು ಇದ್ದಾರೆ.
ಸರ್ ನಂಗೆ ಗೊತ್ತು ನ ಸರ್ ನನಗೂ
ಆಜು ಬಾಜು ಮನೆ ಮೋಸ ಮಾಡಂತ ಹೇಳ್ತಾರ.
ನಾವ್ ಆಕಿಗ್ ಏನಾರ ಏನಾರ ಇದು ಮಾಡ್ಯಾವನ ಕೇಳ್ರಿ ಅಂತ ಕೇಳಿ ನನಗ್ ಮಾತಾಡ.
ಸರ್ ನಾವು ಅದು ಸರ್ ನಾ ಅದನ್ನಂದ್ರೆ ಮಾಡ್ಯಾರ ಅಂತೇಳಿ ಬಂದಿಲ್ಲ ಆಕಿ ಆಕಿ ಅನ್ಯಾಯ ಆಗೈತೆ ಅಂತ ಬಂದಾಳ್ರಿ. ಇದಕ್ಕಾಗಿ ಆಕಿ ನ್ಯಾಯ ಒಲಿಸ್ಕೊಡ್ಬೇಕು ಕೊಡ್ಬಾರ್ದ್ರಿ ಸರ್? ಇನ್ನು ತೊಗೊಂಡ್ ನಾವು ಗಪ್ಪ ಅದಾನ್ರಿ, ತೊಗೊಂಡ ಎಲ್ಲಿ ಕೊಟ್ಟು ನಾ ನೀವು ಸರ್ ನಮ್ಗೆ ತುಟಿ ಕುಡಿಲಿ ನಾವು ಮಾತಾಡ್ದು ನಾವು ನಿಮ್ಮ ರೆಕಾರ್ಡಿಂಗ್ ಅದ ನಮ್ಮ ತಲೆ ಬಿಡ್ತಾನೆ ನಾವು ನೀವು ಕೇಳ್ರಿ. ಇವು ಫಸ್ಟ್ ಆಫ್ ಆಲ್ ನಾವೇನು ಕೇಳಿದ್ರಿ?
ಇವ್ರು ಬ್ರದರ್, ಇವ್ರು ಏನಾಗ್ಯಾರ ಗೊತ್ತನ?
ಹಾಂ ಸರ್,
ಒಟ್ಟ ಇವ್ರು
ಮನ್ಯಾಗ ಹಡ ತಾಯಿಗಿನ ಹೇಳಿರ ಕೇಳಲಿಲ್ಲ, ಮತ್ತ ಇವ್ರ ಅಂತಂಬ್ರ ಯಾರು ಕೇಳ್ಬೇಕು?
ಮೂವರ್ ಒಂದ್ ಮಾತ್ ಹೇಳ್ಬೇಕ, ಹಿಂಗ್ ಕೊಡಾತನವ, ಹಿಂಗ್ ಮಾಡಾತನ ಅಂತ ಹೇಳಿ ಏನಾರ ಸರ್ ಇವ್ರ.
ಏ ಏ
ನಿಮ್ಮ ಅವ್ವಾಗ್ನು ಹೇಳಿನಪ್ಪ ನಾ, ನನಗ ನನ್ನ ಅಂತಕ ಹೊಲ ಮಾರ್ಯಾನ ಅಂದ್ಗುಲೆ ಹಂಗಲ್ಲ, ಇಲ್ಲಿ ನಾ ಹೇಳೋದ್ ಕೇಳಿಲ್ಲ. ಹೊಲ ಮಾರ್ಯಾನ ಅಂತೇಳಿ ನನಗ ಎಲ್ಲಾರು ಒಂದ್ ರೂಪಾಯಿ ಸಾಲ ಇದ್ದಾರು ಬರಾರವ, ನನಗೆ ಕೊಡಾಕ್ ಆಗುಲ್ಲ, ನಾವ ಸಾಯಿ ಪರಿಸ್ಥಿತಿ ಬಂದೈತಿ, ಬೇಕಾರ ನೀನು ನಂಬಿಕೆ ಇದ್ರ ಅವ್ನು ಗುಂಡ್ ಹಾಕಿ ತಗೋನಿ ಅಂತ ಹೇಳಿ ಆಕೆ ಆಕಿಗೆ ಹೇಳಿನ, ಬರೀ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ಸ ನನಗಂತ ಹೇಳಿನ.
ಅಲ್ಲಲ್ಲ ಆಯ್ತ, ಈಗ ಇಪ್ಪತ್ ಸಾವಿರ ರೂಪಾಯಿ ಕೊಡ್ತೇನೆ, ನೀ ನನಗಾರ ಒಂದ್ ಮಾತು ಫೋನ್ ಹಚ್ಚಿದಿ ನಿನ್ ಕಡೆ.
ಯಾಕೆ ಬನ್ನಿ ನಂಬರ ಇಲ್ಲ ನನ್ನ ಅಂತೇಕ, ನೀ ಇಲ್ಲ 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 ನಾ ಹೆಂಗ್ ಹೇಳಿ ಹೇಳ?
ಯಾಕೆ ಹೇಳ್ದೆ?
ಬಂದಾಗ ಎಷ್ಟ್ ಸಲ ನೂರ್ ಸಲ ಫೋನ್ ಹಚ್ಚಿ ನನಗ ಎದ್ರ ಸಂಬಂಧ ಅವ್ವನ್ ಕೈ
ಎದಕ್ಕೆ ಹಚ್ಬೇಕ? ಯಾಕೆ ಸಂಬಂಧ ಹಚ್ಬೇಕು ಹಂಗ?
ನೂರ್ ಸಲ ಫೋನ್ ಹಚ್ಚಿರಿ ಅವ್ರಿಗೆ.
ಯಾವಾಗ ಹಾಕಿ ಹಚ್ಚೇ ಇಲ್ಲಪ್ಪ ನಾ.
ನಂಬರ್ ಯಾವ ನಂಬರ್ ಯಾವ ತರ ಸೇವ್ ಐತ್ರಿ ನಿಮ್ ಕಡೆ?
ನಂಬರ್ ನಂಬರ್ ನನ್ನ ಅಂತೇಕ ಸೇವ್ನೇ ಇಲ್ಲ.
ಅಲ್ಲ ಆಣಿ ಮಾಡಿ ಹೇಳ್ರಿ, ನಿಮ್ ಮೂರು ಮಕ್ಳು ಆಣಿ ಮಾಡ್ರಿ, ನಂಬರ್ ಸೇವ್ ಐತ್ರಿ ಹೌದಾ?
ನಮ್ ನಮ್ಮ ನಮ್ಮ ನಂಬರ್ ಸೇವ್ ಇಲ್ರಿ ಇಲ್ರಿ.
ಇಲ್ಲ ಇಲ್ಲ ಇಲ್ರಿ. ಮತ್ತೆ ಯಾಕ್ರಿ ಸರ್ ನೀವು ಒಂದು ಡಿಪಾರ್ಟ್ಮೆಂಟ್ ಐತಿ ಯಾಕೆ ಸುಳ್ಳು ಹೇಳಾಕತ್ರಿ? ನಂಬರ್ ಸೇವ್ ಐತಿ ಅಂತ ಹೇಳೋರ್ಗೆ ಯಾಕೆ ಸೇವಲ್ ಮಾಡತ್ರಿ?
ಸರ ಒಂದ್ ಮೂರ್ನಾಲ್ಕು ಸಲ ಫೋನ್ ಹಚ್ಚಾರ್ರಿ ಅವ್ರ ನಂಬರ್ ಸೇವ್ ಐತಿಲ್ಲ.
ಅವ್ರ ಮಕ್ಕಳು ಆಣಿ ಮಾಡಿ ಹೇಳಕತ್ತಾರ ಅವ್ರು.
ಈಗ ಅಲ್ಲಪ್ಪ ಸೇವ್ ಹತ್ತಿದ್ದು ಅವಾಗ ಅದು ಭಾಳ ದಿನದ ಹಿಂದದ. ನನ್ನ ಫೋನು ಇದ್ರಕಿಲ್ಲ ಆಗಿದ, ಸ್ಯಾನ್ ಫೋನ್ ಇತ್ತ.
ಮತ್ ನೋಡ ನೋಡ ಅಕ್ಕ ಅಂತಂದ್ರ ಅಲ್ರಿ ಅವ.
ಅಲ್ಲ ಈಗ ಅಲ್ಲ ಅಂತ ಹೇಳತನ, ಹಚ್ಚಿದ್ದು ನಾಲ್ಕೈದು ವರ್ಷದ ಹಿಂದ.
ಅವ್ರು ಆಂಡ್ರಾಯ್ಡ್ ಸೆಟ್ ತಗೊಂಡಾಗಿನಿಂದ ಅವ್ರ ನಂಬರ್ ಸೇವ್ ಇಲ್ಲ ಅಂತ್ರಿ ಸರ. ಆಂಡ್ರಾಯ್ಡ್ ಸೆಟ್ ತಗೊಂಡಿಂದ ನಂಬರ್ ಸೇವ್ ಇಲ್ಲ ಅಂತ. ಮತ್ ಇನ್ನೊಂದ್ರಿ ಸರ, ನೀವು ಏನಾದ್ರು ಗೊತ್ತನ್ರಿ, ನೀವು ಒಬ್ಬ ಒಣ್ಣ ಉನ್ನತವಾದ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ಕೊಂಡು ತಮ್ ತಮ್ಮನ್ನ ಅಲ್ಲ ನಿಮ್ಮ ಬ್ರದರ್ ಅನ್ನ ಬಚಾವ್ ಮಾಡೋ ಪ್ರಯತ್ನ ಮಾಡ್ತಾ ಇದ್ರಿ ಅಂತ ಅನ್ಸಾತತ್ರಿ ಇದ್ರಾಗ.
ಈಗ ತಗೊಂಡವನ
ಯಾಕಂತಂದ್ರ ಆಕಿ ನಮ್ಮ ಮನಿ ಮಗಳ, ನಮ್ಮ ಮನಿ ಮಗಳದಕ್ಕೆ ಹೆಣ್ಮಗಳನ್ನ ನೀವ್ ಹೇಳಿದ್ರ, ಮನಿ ಮಗಳ ಹೆಣ್ಮಗಳಾಗಿದ್ಲಪ್ಪ ಅಂದ್ರ ಮನಿ ಮಗಳ ಹೆಣ್ಮಗಳಿಗೆ ಅನ್ಯಾಯ ಮಾಡಕ್ ಕೊಡಬಾರ್ದಾಗಿತ್ತಲ್ಲ ನೀವು, ಯಾಕೆ ಅನ್ಯಾಯ ಮಾಡಕ್ ಕೊಟ್ರಿ?
ಇವತ್ತ ಯಾರಲ್ಲ ಇವತ್ತ ಯಾರಲ್ಲ ನಾನು ಅದನ್ನ ಹೇಳ್ತೀನಿ, ಅವ್ರು ಕೊಡ್ಲಿಲ್ಲ.
ಈಗ ಮಾಡೋದನ್ನು ಕೇಳ್ಬಿಡ್ರಿ ಸುಮ್ಮನೆ.
ಅದು ವಿಡಿಯೋ ಮಾಡ್ರ
ಅಲ್ ಅಲ್ಲ ಮುಂದೆ ಈಗ ಏನ ಸರ ಸರಿ ಪಾಪ ನಾವು ಒದ್ದಾಡ್ಬೇಡ. ಹೆಣ್ಮಗಳಿಗೆ ನಿಮ್ಮ ತಮ್ಮಾರ ಗಂಗಪ್ಪ ಬೆಳಗಾವರಿಂದ ನ್ಯಾಯಾಂಕರು ಸಿಗ್ಲಿಲ್ರಿ. ಹ್ಞೂ ಅನ್ನೋನು ನಿಮ್ ಹೆಸರ ಹೇಳ್ರಿ, ನಾವು ಲೈವ್ ವಿಡಿಯೋನ ತಗೊಳಕತ್ತೀವಿ. ಲೈವ್ ವಿಡಿಯೋದಾಗ ಚಾಲು ಐತ್ರಿ ಸರ್, ನಾವು ಲೈವ್ನು ಮಾಡಕತ್ತೀವಿ, ನಿಮ್ಮ ಮಾತನ್ನು ಕೇಳ್ತಾವ ಎಲ್ಲಾರ್ಗು. ಲೈವ್ ಐತ್ರಿ. ಮತ್ತಿದು
ಲೈವ್ ಇರುವತ್ತ ಬಿಟ್ರೆ ನಾವೇನ್ ಅದ್ರಾಗ ಏನ್ ಅನ್ಯಾಯ ಮಾಡತ್ತಿಲ್ಲ ನಾವ್.
ಅಲ್ಲಿ ಅನ್ಯಾಯ ಆಗೈತಲ್ರಿ, ಹೆಣ್ಮಗಳಿಗೆ ಅನ್ಯಾಯ ಆಗೈತಿ, ಇನ್ನೂ ಅನ್ಯಾಯ ಮಾಡಕ್ಲ ಹಿಂತೂ ಇನ್ನೂ ಎಂತ ಅನ್ಯಾಯ ಆಗ್ಬೇಕ್ರಿ?
ಅವ್ ತಗೊಂಡವನೇನು ಕೊಟ್ಟಾರ ಅಂತ ಹೇಳ್ತಾರ ಇವ್ರು, ನನಗ್ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ ಹೇಳ್ತಾರ ಇವ್ರು.
ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಂಡು ಇಷ್ಟು ಅನ್ಯಾಯ ಮಾಡಿದ್ರೆ ಇನ್ನೂ ಅನ್ಯಾಯ ಆಗಿಲ್ಲ ಅಂದ್ರೆ ಹೆಂಗ್ರಿ ಸರ್ ಇದು? ಅಲ್ರಿ ಇನ್ನೂ ಅನ್ಯಾಯ ಆಗಿಲ್ಲ ಅಂದ್ರೆ ಹೆಂಗ್ರಿ ಇದು? ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಂಡ್ ನಾಲ್ಕು ನಾಲ್ಕು ವರ್ಷ ಆತು, ಆ ಗೌರ್ಮೆಂಟ್ ಫ್ರೀ ನಿವೇಶನ ಕೊಡ್ತೀನಿ ಅಂತಂದ್ ಇಲ್ಲಿ ತನ ಒಂದು ನಿವೇಶನ ಇಲ್ಲ. ಯಾರು ವಾಟರ್ ಮ್ಯಾನ್ ವಾಟರ್ ಮ್ಯಾನ್ ಇಂತ ಪವರ್ ಐತಪ್ಪ ಅಂತಂದ್ಮ್ಯಾಗ ಬಂದು ಜನಗಳ ಪರಿಸ್ಥಿತಿ ಹೆಂಗ್ರಿ?
ಅಲ್ಲಲ್ಲ ಪವರ್ ಐತಂತ ಇವ್ರು ಯಾರ್ ಯಾರ್ ಕೇಳಿದ ಇದು ಮಾಡ್ಯಾರ ಸರ? ನಾನೇ ಹೇಳ್ತೇನೆ, ಪವರ್ ಅವ್ರಿಗೆ ನಮ್ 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 ಮೇಲೆ ಒಬ್ಬರ ಅಧಿಕಾರಿ ಇರ್ತಾರ ಅವ್ರು.
ಅದು ನಿಮ್ಮ ತಮ್ಮ ತಿಳ್ಬೇಕ್ರಿ.
ಅದನ್ನ ನಿಮ್ ಬ್ರದರ್ ತಿಳಿಬೇಕ್ರಿ. ಈಗ ನೀವು ನಿಮ್ ತಮ್ಮನ್ನ ಹೆಂಗ ಸೇವ್ ಮಾಡೋ ಪ್ರಯತ್ನ ಮಾಡಕತ್ತಿರಲ್ಲ, ಅವ್ರ ನಮ್ಮ ಮಗ್ಳ ಮನೆಯವ್ರ ಅಲ್ಲ
ಸೇವ್ ಮಾಡತ್ತಿಲ್ಲ ನಾನು ಸರ್, ಸೇವ್ ಮಾಡತ್ತಿಲ್ಲ.
ಮಾಡಾಕತ್ತೀರಿ. ಈಗ ಏನಾಗತ್ತೀರಿ, ಈಗ ನೀ ಈಗ ನೀವು ಬೇರೆ ತಿರ್ಸಿದ್ರಿ, ಇಲ್ಲ ಅವ ಬೇರೆ ಕೊಟ್ಟಿದ್ದಂತ ರೊಕ್ಕ ಮನೆಗ್ ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಾರ, ನೀವ್ ಹೇಳ್ತೀರಿ. ಇನ್ನೊಬ್ರು ಯಾರು ಯಾರ ಹೆಸರು ಹೇಳಿರಲ್ಲ ತಂಗಿ, ಇನ್ನೊಬ್ರು ಯಾರು?
ಮಡವಾಳ ಮಾಡ ಆ ಮಡ ಗುಂಡೂರು ಮಡವಾಳ ಅಂತೇಳಿ ನಾವೊಂದು
ಹಾ ಹಾ ಯಾರ್ಯಾರ್ದೋ ಹೆಸರು ಯಾರ್ಯಾರ್ದೋ ಹೊಂಟೈತಿ. ಇದ್ರ ಇಸ್ಕೊಂಡವ್ರು ರೊಕ್ಕ ಇವ್ರು, ಕೊಟ್ಟವ್ರು ಅವ್ರು, ತಗೊಂಡವ್ರು ಇವ್ರು, ಇಷ್ಟೆಲ್ಲ ಅನ್ಯಾಯ ಇಲ್ಲ. ಅವ್ರ ಯಾಕೆ ನಮ್ಮ ಹತ್ರ ಬರ್ತಿದ್ರಿ? ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹತ್ರ ಅವ್ರಿಗೆ ಬರುವಂತ ಕೆಲಸ ಏನೈತ್ರಿ ಸರ?
ಸರ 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 ನಾನು ಏನ್ ಹೇಳ್ತೀನಿ, ನೀವು ಏನಾರ ಮ- ನೀವು ರಾಷ್ಟ್ರ ಸಮಿತಿ ಅಧ್ಯಕ್ಷ ಒಳ್ಳೆ ಕೆಲಸ ನಾವು ಒಬ್ಬ ಅಬ್ಸರ್ವ್ ಮಾಡ್ತಾರ ಅದೆಲ್ಲ ಪಕ್ಷ ಬಂದಿದ್ದೆ ಸರ್. ಇವ್ರು ಒಂದ್ ಮಾತ್ರ ನಮಗಾರ ಹೇಳ್ಬೇಕಾ ಹಿಂಗ್ ಕೊಡಾತೇವಣ್ಣ
ಅಲ್ಲ, ನೀವು ಬೆಂಗಳೂರ ಡ್ಯೂಟಿ ಮಾಡೋರು ಹೆಂಗ್ ಹೇಳ್ತಾರ್ರಿ? ನೀವು ಬೆಂಗಳೂರ ಡ್ಯೂಟಿ ಮಾಡೋರು ನಿಮ್ ನಂಬರ್ ಅವ್ರ ಕಡೆ ಇಲ್ಲ, ನಾವು ರೊಕ್ಕ ಕೊಡಕತ್ತೀವಿ ಮನೆ ಮತ್ತ ಒಂದ್ ನೀವು
ಇರ್ಲಿ ಅಣ್ಣ, ಆಯ್ತಾ ಆಯ್ತಾ ಇಸ್ಕೊಳ್ಬೋದಾಗಿತ್ತಲ್ಲ ಅಣ್ಣ. ಈಗ ಗೋಪಾಲನ್ ಕಡೆ ಇತ್ತ, ಗೋಪಾಲನ್ ಕಡೆ ಇಸ್ಕೊಬೋದಾಗಿತ್ತು.
ನಿಮ್ಮ
ಯಾ ತಾವು ಹೇಳೇನಿ, ಗೋಪಾಲನ್ನಾಗೂ ಹೇಳೇನಪ್ಪ, ಹಿಂಗ ನಮ್ಮ ಮನ್ಯಾಗ ಮತ್ತ ಕಂಪ್ಲೇಂಟ್ ಕೊಡ್ತೇವೆ ಅನ್ನತ್ತಾರಪ್ಪ, ಹೆಂಗ್ ಮಾಡೋದು ಮತ್ತ ಇಸು ಕೊಡ್ತೀರಿ ಹೆಂಗ್ ಮಾಡ್ತೀರಂತೆ ಇಸು ಕೊಡ್ತಾನಂತ ಹೇಳಿದ.
ಅಂತ ಹೇಳ್ತೀನಿ, ಇನ್ನೇನ್ ಬಿಟ್ ನಿಮಗ್ ಬಿಟ್ಟಿದ್ ಸರ್.
ಮತ್ತ ಈಗಾದ್ರೂ ಇದು ಮಾಡಿಲ್ಲ.
ಅಲ್ಲ, ನಮಗ್ ಬಿಟ್ಟಿದ್ದಂದ್ರ ಏನಿಲ್ರಿ, ಕಾನೂನು ರೀತಿ ಕರ್ಮ ಏನ್ ಕೈಕೊ ಕೈಕೊಳ್ತೀವಿ ಇಷ್ಟ, ಮತ್ತೆ ನಿನ್ ಬಿಟ್ರೆ ಏನ್ ಆಗುದಿಲ್ರಿ. ಆದ್ರ ಆಯಪ್ಪ ಇಲ್ಲಿ ತನ ಇವತ್ತ ಮೂರನೇ ತಾರೀಕಿನ ರೊಕ್ಕ ಕೊಡ್ತೀನಿ, ಆ ಮನಿ ಮಕ್ಳ ಹೆಣ್ಮಗಳದ ನೀವು ಅನ್ಯಾಯ ಬಿಟ್ಟಿದ್ದು ಮತ್ತೆ ನಿಮ್ಗೆ ಗೊತ್ತಾಗಲಿಲ್ರಿ. ಇವತ್ತ ಗೊತ್ತಾತಪ್ಪ ಅಂದ್ರೆ ಇದು ನಮಗೂ ನಮ್ಮಲಾರ ಸಾಯ್ತ್ರಿ ಇದು.
ಅಲ್ಲಲ್ಲ ಅಲ್ಲ, ಮನಿ ಹೆಣ್ಮಗಳಂದ್ರ ನಾವ್ ಆಕಿಗೆ ಪಾಪ ಕೇಳ್ರಿ, ನಮ್ಗ ಅಕ್ಕ ಅನ್ನೋಲೆ ಮಾತಾಡ್ತಿಲ್ಲ ಅವ್ರಿಗೆ. ನೋಡ್ರಿ, ಅವ್ರಿಗೆ ಯಾವ್ದಾರ ರೀತಿ ಏನಾರ ಅನ್ಯಾಯ ಮಾಡ್ಯಾವ ಏನ್ ಮಾಡ್ಯಾವ ನನಗ್ ಗೊತ್ತಿಲ್ಲ, ಇವ್ರು ಕೊಟ್ಟಿದ್ದು ಗೊತ್ತಿಲ್ಲ, ಇವ್ರು ತಗೊಂಡಿದ್ದು ಗೊತ್ತಿಲ್ಲ. ಅವ್ರ ಲೈನ್ ಅಲ್ಲ ಅದನ್ರಿ
ಮತ್ತ ಈಗ ಯಾಕೆ ಕೇಳತ್ತಾರ ಇವ್ರು?
ಮತ್ ನೀವು ಕೊಟ್ಟಿದ್ದು ಅಲ್ಲ, ಕೊಟ್ಟಿದ್ದು ತಗೊಂಡಿದ್ದು ಗೊತ್ತಿಲ್ಲ ಅಂದ್ರೆ ನೀವು ಇದರಲ್ಲಿ ವಿಷಯದಲ್ಲಿ ತಲೆ ಹಾಕ್ಬಾರ್ದ್ರಿ.
ಅಕ್ಕಿ ಅಕ್ಕಿ ಎಲ್ಲ ಕೇಳ್ರಿ ಬೇಕಾದ್ರೆ.
ಕೊಟ್ಟಿದ್ದು ತಗೊಂಡ್ ಗೊತ್ತಿಲ್ಲ ಮುಗಿದಪ್ಪ, ನಾ ಕೊಟ್ಟಿದ್ದು ಗೊತ್ತಿಲ್ಲ ತಗೊಂಡಿದ್ದು ಗೊತ್ತಿಲ್ಲ ಬಿಟ್ಟು ಬಿಡ್ಬೇಕ್ರಿ. ಅದ ಮುಂದೆ ಕಾನೂನು ರೀತಿ ಕ್ರಮ ಹೇಳ್ರಿ ಹೇಳ್ರಿ.
ನೋಡ್ರಿ ಸರ್, ನಾವೇನ್ ಕಾನೂನು ರೀತಿ ಕ್ರಮ ತಗೋತನ ಅಂತಲೇ ನಾವೇನು ಇದು ಮಾಡಕ್ ಹೋದ್ಲ. ನಾನೇನ್ ಹೇಳ್ತೇನ್ರಿ ನಿಮಗೆ, ಆಯ್ತು ಅವ್ರು ಕೊಡ್ಲಿಲ್ಲ ಅಂದ್ರೆ ನಾ ಕೊಡ್ತೇನೆ ಅಂತ ಹೇಳಿದಾರೆ ಆಕಿ ಮೋಸ ಆಗ್ಯದಲ್ಲ ಅಂತಲೇ.
ಅದ ಸರ, ನೀವು ಕೊಡ್ತೀವಿ ಅಂದ್ರೆ ನೀವು ಎಷ್ಟು ಕೊಡೋರು ಸರ?
ಅಲ್ಲ, ಪ್ರತಿ ತಿಂಗಳ ಹೆಣ್ಮಗಳು ಹನ್ನೆರಡು ನೂರು ರೂಪಾಯಿ ಬಡ್ಡಿ ಕಟ್ಟಿದಾಳಂತ್ರಿ. ತಿಂಗಳಿಗೆ ಹನ್ನೆರಡು ನೂರು ರೂಪಾಯಿ ಬಡ್ಡಿ ಕಟ್ಟಿದ ಅಂದ್ರೆ ನಾಲ್ಕೂವರೆ ವರ್ಷ ಸತಾಯಿಸೋದಂದ್ರೆ ಇದು ಯಾವ ಲೆಕ್ಕ ಹೇಳ್ರಿ
ನೋಡ್ರಿ, ಹನ್ನೆರಡು ತಿಂಗಳ ಇದು ಮಾಡ್ಯಾರ ಅಂತಲೇ ಅದೇನ ನನಗ ಹನ್ನ ನಾಲ್ಕು ವರ್ಷ ಐದು ವರ್ಷ ನಂಗೆ ಗೊತ್ತಿಲ್ಲ ಸರ್. ನಾನಾ ದೊಡ್ಡ
ಸರ? ನೀವು ಗೊತ್ತಿಲ್ಲ ಅಂದ್ರೆ ದಯವಿಟ್ಟು ಫೋನ್ ಕಟ್ ಮಾಡ್ರಿ. ಲೈವ್ ವಿಡಿಯೋ ಸ್ಟಾರ್ಟ್ ಐತಿ, ನಿಮ್ ರೆಕಾರ್ಡಿಂಗು ಎಲ್ಲರಿಗೂ ಕೇಳ್ತದ, ಎಂಟೈರ್ ಕರ್ನಾಟಕ ನೋಡಕತ್ತಾರ. ಮತ್ತೆ ಆಗ್ಲಿ ಸ್ಟಾರ್ಟ್ ಐತಿ. ನಾವು ವಿಡಿಯೋ ಮಾಡ್ಕೊಂಡು ನಾವು ಎಸ್ ಪಿ ಅವ್ರ ಕಡೆ ಒಂದು ಗಂಗಪ್ಪ ಬೆಳಗಾವ್ರ ಮ್ಯಾಗ ತಂಗಿಯವ್ರ ಕರ್ಕೊಂಡೋಗಿ ಒಂದು ಕಂಪ್ಲೇಂಟ್ ಮಾಡ್ತೀವಿ ಫಸ್ಟ್. ಆ ನಂತರ ಏನೈತಿ, ತಾಲೂಕು ಅಯ್ಯೋ ಸಾಹೇಬ್ರಿಗೆ ಈತನಿಗೆ ಪರ್ಮಿಷನ್ ಹೆಂಗ್ ಕೊಟ್ರಿ, ಮತ್ತೆ ಒಬ್ಬ ನೀರು ಬಿಡುವ ವಾಟರ್ ಮ್ಯಾನ್ ಅವ್ರಿಗೆ ನೀವು ನೀರು ಬಿಡುವಂತ ವ್ಯಕ್ತಿಗೆ ನಿವೇಶನ ಕೊಡ್ತೀನಿ ಪರ್ಮಿಷನ್ ಕೊಟ್ರಿ, ಮತ್ತೆ ಹಿಂಗೆ ಅನ್ಯಾಯ ಆಗೈತಿ, ಮತ್ತೆ ಇವ್ರಿಗೆ ನ್ಯಾಯ ಕೊಡ್ಸ್ತಾನ ನಾವು ಕೇಳ್ತೀವಿ ಹೋಗಿ. ಇನ್ನು ಬಿಟ್ರಿ ಅಲ್ಲ.
ಕೇಳ್ರಿ ಅಂತ ಕೇಳ್ತಾನಂದ್ರ ಕೇಳ್ರಿ.
ಹಾ ಸರಿ, ಇಡೋಣ್ರಿ ಬ್ರದರ್. ನೋಡ್ರಿ ಬಂಧುಗಳು, ಇವತ್ತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ನಾವೊಂದು ಲೈವ್ ವಿಡಿಯೋ ಮಾಡಿದ್ದು. ಏನ್ ಮಾಡಿದ್ವಪ್ಪ ಅಂತಂದ್ರೆ ಎಷ್ಟನೇ ತಾರೀಕು ಮಾಡಿದ್ವಿಲ್ಲ ಅವತ್ತು? ಈಗ ಒಂದು ಹದಿನೈದು ಇಪ್ಪತ್ತು ದಿನದ ಒಂದು ವಿಡಿಯೋ ಮಾಡಿದ್ದೇವೆ. ಆ ವಿಡಿಯೋದಲ್ಲಿ ಗಂಗಪ್ಪ ಬೆಳಗಾವಿ ಅಂತಕ್ಕಂಥ ವ್ಯಕ್ತಿ ಈ ತಂಗಿಯವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಇಸ್ಕೊಂಡು ದುಡ್ಡು ಕೊಡ್ತೀನಿ ಅಂತ ಹೇಳಿದ. ಮೂರನೇ ತಿಂಗಳು ಜನವರಿ ಮೂರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ದುಡ್ಡು ಕೊಡ್ತೀನಿ ಅಂತ ಹೇಳಿದಂತ ವ್ಯಕ್ತಿ ಇವತ್ತು ಆ ಹೆಣ್ಮಗಳಿಗೆ ದುಡ್ಡು ಕೊಡಕ್ಕಾಗದೆ ನನಗೆ ಅಲ್ಲಿ ಕೊಡಕ್ಕಾಗಲ್ಲ ಅಂತ ಅವ್ರ ಬ್ರದರ್ ಯಾರೋ ಬೆಂಗಳೂರಲ್ಲಿ ಪೊಲೀಸ್ ಅದಾನಂತ ಯಪ್ಪ. ಆ ಪೊಲೀಸ್ ಸಾಹೇಬರು ಏನ್ ಹೇಳ್ತಾರೆ, ನನಗೆ ವಿಷಯ ಗೊತ್ತಿಲ್ಲ, ಅವ್ರ ತಮ್ಮನ್ನ ಒಂದು ಬಚಾವ್ ಮಾಡುವ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಮತ್ ನಾ ರೊಕ್ಕ ಕೊಡ್ತೀನಿ ಅಂತ ಹೇಳ್ತಾರೆ. ರೊಕ್ಕ ಕೊಡ್ತೀನಪ್ಪ ಇಟ್ಟೊತ್ತುಗಳಿ ಹೆಣ್ಮಗಳ ಕೈಲಿ ನಾವು ರೊಕ್ಕ ಕೊಟ್ಟು ನ್ಯಾಯ ಕೊಡಿಸ್ಬೇಕು ಅನ್ನೋ ಒಂದು ನ್ಯಾಯ ಕೊಡಿಸ್ಬೇಕನ್ನೋ ಒಂದು ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಿದ್ವಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ. ಇವತ್ತು ಏನಾಗಿದೆಪ್ಪ ಅಂತಂದ್ರ ನ್ಯಾಯ ಸಂಪೂರ್ಣವಾಗಿ ಸತ್ತು ಹಾಳಾಗಿ ಹೋಗಿದೆ ಅಂತ ಅನ್ಸುತ್ತೆ. ಯಾಕಾಗುತ್ತಪ್ಪ ಅಂತಂದ್ರ ಇಂಥ ದುಷ್ಟ ಅಧಿಕಾರಿಗಳು, ಇಂಥ ಈ ದುರುಡರು ಪಂಚಾಯತ್ ಒಳಗೆ ಏನ್ ಹೊಕ್ಕೊಂಡಿದಾರಲ್ಲ, ಫ್ರೀ ಮನಿ ಕೊಡ್ತೀನಿ, ನಾ ಪುಕ್ಸೆಟ್ಟಿ ಮನಿ ಕೊಡ್ತೀನಿ, ನಾ ದುಡ್ಡಿನ ಅಮಿಷ ಇಸ್ಕೊಂಡು ಎಲ್ಲ ಎಂಟೈರ್ ಕರ್ನಾಟಕ ತುಂಬ ಏನಾಗಿದೆ ಎಲ್ಲರಿಗೂ ಫ್ರೀ ಮನಿ ಕೊಡ್ತೀನಿ ಅಂತ ಎಲ್ಲಾ ಕಡೆ ಇವತ್ತು ದುಡ್ಡು ತಿಂದು ಒಂದು ದೊಡ್ಡ ಮಟ್ಟದ ಹಗರಣ ನಡೆದೈತಿ. ಇವತ್ತು ಯಾವ ರೀತಿ ನಡೆದಪ್ಪ ಅಂತಂದ್ರ ಒಂದು ದೊಡ್ಡ ಜಾಲತಾಣದ ಯಾಕಪ್ಪ ಅಂದ್ರೆ ಒಬ್ಬ ಕ್ಲಾರ್ಕ, ಅಂತ ವಾಟರ್ ಮ್ಯಾನ್, ಮೆಂಬರ್ಗಳು, ಗ್ರಾಮ ಪಂಚಾಯತಿ ಚೇರ್ಮನ್, ಪಿ ಡಿ ಎಲ್ಲರೂ ಶಾಮೀಲಾಗಿದೆ. ಎಲ್ಲರೂ ಅಂತಲ್ಲ, ಇದರಲ್ಲಿ ಯಾರ್ಯಾರು ತೊಡ್ಕೊಂಡಿದ್ದಾರೆ, ಯಾರ್ಯಾರು ಭ್ರಷ್ಟ ಅದಾರ ಅಂತವ್ರು ಇದರಲ್ಲಿ ಪಾಲ್ಗೊಂಡು ಈ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಫ್ರೀ ಮನೆ ಕೊಡ್ತೀನಿ ಅಂತೇಳಿ ಎಲ್ಲರ ಕಡೆಯಿಂದ ಇಪ್ಪತ್ತೈದು, ಮೂವತ್ತು ಸಾವಿರ, ನಲವತ್ತು ಸಾವಿರ, ಐವತ್ತು ಸಾವಿರ ತನಕ ಇದಾವಂತ ಕಿವಿ ಕೇಳಲ್ಪಟ್ಟಿವೆ. ಆದ್ರೂ ಎಲ್ಲೆಲ್ಲಿ ಕನ್ನಡದಾದ್ಯಂತ ಕರ್ನಾಟಕದಾದ್ಯಂತ ಜನರಿಗೆ ಎಲ್ಲೆಲ್ಲಿ ಅನ್ಯಾಯ ಆಗಿದೆ ಹಾಗೂ ಬೆಳಗಾವಿ ಜಿಲ್ಲೆಯಾದ್ಯಂತ ಯಾವ ಜನರಿಗೆ ಗ್ರಾಮ ಪಂಚಾಯತಿಯಲ್ಲಿ ಯಾರಿಗೆ ಫ್ರೀ ಮನಿ ಕೊಡ್ತೀನಿ ದುಡ್ಡು ಇಸ್ಕೊಂಡಿದ್ದಾರೋ ಎಲ್ಲರೂ ಕೂಡ ತಕ್ಷಣ KRS ಪಕ್ಷವನ್ನ ಸಂಪರ್ಕ ಮಾಡಿ ನಿಮ್ಗಾಗಿರೋ ಅನ್ಯಾಯವನ್ನ ತೊಡೆದು ಹಾಕೊಳ್ಳಿ ನಾವು ಸತತ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ಈ ತಂಗಿಯವ್ರಿಗೆ ಏನಾಗಿದೆ, ಇವತ್ತು ದುಡ್ಡು ಕೊಡ್ತೀನಿ ಅಂತ ಹೇಳಿದ ವ್ಯಕ್ತಿ ಇವತ್ತು ದುಡ್ಡನ್ನು ಕೊಟ್ಟಿರೋದಿಲ್ಲ. ಏನ್ ಹೇಳಿದ್ನಪ್ಪ, ನೀನು ಹೇಳ್ರಿ, ಏನ್ ಹೇಳಿದ? ಇತ್ತೋತ್ ಬರ್ರಿ, ಇತ್ತೋತ್ ಬರ್ರಿ, ನೀವು ಬಾ ಹೇಳ್ರಿ, ಏನೇನ್ ಹೇಳಿದ್ರಿ ಅವ?
ಕೊಡ್ಲೇ ಇಲ್ರಿ ಅವ. ಈಗ ಇಟ್ಟು ದಿನ ಕೊಡ್ತಾನ ಕೊಡ್ತಾನ ಅನ್ಕೊಂತ ಬಂದ, ಈಗ ದುಡ್ಡು ನಾ ಕೊಡಂಗಿಲ್ಲ, ನಾವ್ ಇದ್ದಲ್ಲೇ ಬರ್ರಿ ಅಂತ ಹೇಳತ್ತಾನ.
ಹಾ ಹಾ ನೀವ್ ಎದ್ದಲ್ಲೇ ಬರ್ರಿ ಅಂತ ಹೇಳಕತ್ತಾನ.
ಹಾ ಅವ್ರ ಏನ್ ಮಾಡ್ತಾರೋ ಗೊತ್ತಿಲ್ರಿ.
ಬಂದ್ರೆ ಏನ್ ಮಾಡ್ತಾರಂತ್ರಿ?
ನಾ ಇದ್ದಲ್ಲೇ ಬಾ, ಇಲ್ಲಕ್ಕ ನಾ ಮನಿ ಸಂಬಂಧ ಇಸ್ಕೊಂದಿಲ್ಲ, ಈಗ ಸಾಲಕ್ಕಾಗಿ ಇಸ್ಕೊಂದನಂತ ಈಗ ಹೇಳತ್ತಾರ.
ಹಾ ಹಾ ಹ್ಮ್ ಹಾ ಈಗ ಬ್ಯಾರೆ ಮಾತ ತಿರ್ಸಾಕತ್ತಾನ. ಮೊನ್ನೆ ಲೈವ್ ವಿಡಿಯೋದಾಗ ನನ್ನ ಮನೆಗೆ ಯಾವುದು ಸರ್ಕಾರದಿಂದ ಫ್ರೀ ನಿವೇಶನಕ್ಕ ನಾ ದುಡ್ಡು ಇಸ್ಕೊಂಡಿ ಅಂತ ಹೇಳ್ಯಾನ.
ಹಾ ತಿರ್ಗಿಸ್ತಾರ. ನೀವ್ ಎಲ್ಲಿ ಹೇಳ್ತೀರ ಅಲ್ಲಿ ತಂದು ಕೊಡ್ತಾನಂತ. ಹಾ ಹೇಳ್ಸ್ಕೊಂಡನಂತ.
ಈಗೇನ್ ಹೇಳತ್ತನ್ರಿ?
ಈಗ ನಾ ಸಾಲಕ್ಕಾಗಿ ಇಸ್ಕೊಂಡನಂತ ಹೇಳತ್ತಾರ.
ಸಾಲಕ್ಕಾಗಿ ಸ್ವಲ್ಪ ನೀವು ಮತ್ತೊಂದ್ ಕಡೆ ಬಡ್ಡಿ ತಗೊಂಬಂದ್ರಿ ಸಾಲದಂಗ, ನೀವು ಹೆಂಗ್ ಸಾಲ ಕೊಡ್ತೀರಿ?
ಹಾ ಹ್ಞೂ ಸಾಲಕ್ಕಾಗಿ ಕೊಡು ಇಸ್ಕೊಂಡನಂತ ಹೇಳತ್ತಾರ.
ಇವರ ಬಡ್ಡಿ ಹಂಗ ಮತ್ತೊಂದ್ ಕಡೆ ಸಾಲ ತಂದಾರು, ಇವ್ರ ಹೆಂಗ್ ಸಾಲ ಕೊಡ್ತಾರ್ರಿ? ಕರ್ನಾಟಕ ಜನತೆ ನೋಡ್ರಿ, ಇವರ ಬೇರೆ ಕಡೆ ಬಡ್ಡಿ ಹಂಗ ತೆಗೆದ ಕೊಟ್ಟಿದ್ದಾರೆ. ಗಂಗಪ್ಪ ಬೆಳಗಾವಿ ಅಂತಕ್ಕಂಥ ವಾಟರ್ ಮ್ಯಾನ್ ಮಬ್ನೂರ್ ಗ್ರಾಮ ಪಂಚಾಯತಿ ಅವನಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಾರ. ಕೊಟ್ಟಾಗ ಏನೈತಿ, ಅವ ನನಗ ನಾ ಸಾಲ ಇಸ್ಕೊಂಡೆ ಅಂತ ಹೇಳ್ತಾನ, ಹೊಳ್ಳಿ ಮಾತು ತಿರ್ಸೋದು. ಇವರು ಪ್ರತಿ ತಿಂಗಳು ಹನ್ನೆರಡು ನೂರು ರೂಪಾಯಿ ಬಡ್ಡಿ ಕಟ್ಟಿದ್ದು ಅಲ್ಲದೆ ಮತ್ತೆ ಆತನಿಂದ ದೌರ್ಜನ್ಯಕ್ಕೆ ಒಳಗಾಗಿದ್ದಿಲ್ಲ. ಅವ್ರ ಬ್ರದರ್ ಆಗಿರ್ತಕ್ಕಂಥವ್ರು ಯಾರೋ ಅವ್ರ ಹೆಸರು ಏನೋ ಹೇಳಿದ್ರು, ಲಕ್ಷ್ಮಣ್ ಬೆಳಗಾವಿ ಅವ್ರ ಬ್ರದರ್ ಬೆಂಗಳೂರಲ್ಲಿ ಪೊಲೀಸ್ ಇದಾರೆ ಅಂತ.
ಲಕ್ಷ್ಮಣ್ ಬೆಳಗಾವಿ.
ಅಯ್ಯಪ್ಪ ಅವ್ರ ತಮ್ಮನ್ನ ಬಚಾವ್ ಮಾಡೋ ಪ್ರಯತ್ನದಲ್ಲಿದ್ದಾರೆ. ಅವರು ಸರಿಯಾಗಿ ಕೂಡ ಮಾತಾಡ್ತಾ ಇಲ್ಲ, ಅವ್ರ ಪರವಾಗಿ ವಯಸ್ಸು ಮಾತಾಡ್ತಾ ಇದ್ದಾರೆ. ನಾವು ನಮ್ಮ ಮನೆ ಮಕ್ಕಳ ಹೆಣ್ಮಕ್ಳು ನಾವು ಅನ್ಯಾಯ ಹಾಕ್ಬಿಡು ನನ್ರಿ ಅಂದ್ ಮತ್ತೆ ಈ ಅನ್ಯಾಯ ಅವ್ರಿಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂತ ಕಾಣಿಸುತ್ತ. ಇಂಥ ಅನ್ಯಾಯ ಅವ್ರ ಕಣ್ಣಿಗೆ ಕಾಣುದಿಲ್ಲ. ಯಾಕೆ ಕಾಣಲ್ಲಪ್ಪ ಅಂತಂದ್ರ ಎಟಾಲಿ ರಕ್ತ ಸಂಬಂಧ ಜಗ್ತೈತಿ ಒಳಗ ಜಗ್ಲಿ. ನ್ಯಾಯದ ಪರ ಬಂದಾಗ ಒಂದು ನಿಷ್ಠಾವಂತ ಕಾಕಿ ಡ್ರೆಸ್ ಹಾಕಿದ್ರೆ ಅಂದ್ಮೇಲೆ ನಿಷ್ಠಾವಂತವಾಗಿ ರೊಕ್ಕ ಕೊಡಿಸೋ ಪ್ರಯತ್ನ ನಿಮ್ಮ ಕಡೆಯಿಂದ ಆಗ್ಲಿಲ್ಲ. ಯಾಕಂದ್ರೆ ಅಲ್ಲಿ ಬರ್ರಿ ಇಲ್ಲಿ ಬರ್ರಿ, ಒಂದ್ ಒಂದೇ ಎಷ್ಟು ಗಂಟೆಯಿಂದ ಬಂದಿರಮ್ಮ ನೀವು?
ಮುಂಜಾನೆ ಒಂದು ಗಂಟೆಗೆ ಬಂದೇವ್ರಿ ಮಧ್ಯಾಹ್ನ.
ಮುನ್ ಮುಂಜಾನೆ ಅಂದ್ರೆ ಹನ್ನೆರಡು ಒಂದ್ ಗಂಟೆಗೆ ಬಂದಿದ್ದಾರೆ. ಒಂದ್ ಗಂಟೆಗೆ ಬಂದು ಇಲ್ಲಿ ಕಾಕೊಂಡ್ ಕುಂತಿದಾರೆ. ದುಡ್ಡು ನನಗೆ ಏನು ಇವತ್ತು ಏನಾದ್ರು ನನಗೆ ದುಡ್ಡು ಸಿಗುತ್ತಾ, ಇನ್ನ ನನಗ ಕೊಡುವುದು ಎಲ್ಲ ತೊಂದರೆ ತ್ರಾಸುಗಳು ಇವತ್ತು ಮುಕ್ತಾಯ ಆಗ್ತಾವ ಅನ್ನೋ ಹಂತದೊಳಗಿದ್ದಾಗ ಇವತ್ತ ಗಂಗಪ್ಪ ಬೆಳಗಾವಿ ಅಂತಕ್ಕಂಥ ವ್ಯಕ್ತಿ ಏನ್ ಮಾಡಿದಾನ, ಅವ್ರ ಬ್ರದರ್ ಪೊಲೀಸ್ ಲಕ್ಷ್ಮಣ್ ಬೆಳಗಾವಿ ಫೋನ್ ಹಚ್ಚಿ ನಾನು ಹಿಂಗಿಂಗ್ ಆಗೈತೆ ಅಂತ ಅವ್ರ ಅಣ್ಣ ಕೂಡ ಅವ್ರ ಅಣ್ಣ ಕಡೆಯಿಂದ ಮಾತಾಡಕ್ ಹಚ್ಚಿ ಇವತ್ತು ಮಾತನ್ನ ಇಬ್ರು ಕೂಡ ತಿರ್ಸ್ತಾ ಇದ್ದಾರೆ. ಯಾವ ರೀತಿ ತಿರ್ಸ್ತಾ ಇದಾರಪ್ಪ ಅಂತಂದ್ರ ಈ ತಂಗಿಗೆ ಅನ್ಯಾಯ ಆಗಿರೋದನ್ನ ಸಕಲ ಕರ್ನಾಟಕ ಜನತೆ ಇದನ್ನ ಯಾವ ರೀತಿ ಕಮೆಂಟ್ ಮಾಡ್ತೀರಿ, ಇದನ್ನ ಯಾವ ರೀತಿ ನ್ಯಾಯ ಕೊಡಿಸ್ಬೇಕು ಮತ್ತೆ ಕಮೆಂಟ್ ನಲ್ಲೂ ತಿಳಿಸಿ. ನಾವು ಅವ್ರಿಗೆ ನೋಡೋಣ, ಒಂದು ಕಂಪ್ಲೇಂಟ್ ಮಾಡಿ ತಾಲೂಕು ಅವರಿಗೆ ಕೊಡ್ಬೇಕು ನಾವು ಅನ್ಸತಿ.
ಹಿಂದ್ ಮತ್ತ ಸಾಲಿ ಸಾಲಿಗೆ ಹತ್ತುವಾಗ್ರಿ
ಹೇಳಿ.
ಹಾ
ಅವ್ರು ಗುಂಡ್ಲೂರ್ ಮಡವಾಳಿ ಒಂದ್ ಲಕ್ಷ ಬೇಡ್ಯಾನು, ದುರ್ಗಪ್ಪ ತಳವಾರ ಅವ್ರ ಒಂದ್ ಲಕ್ಷ ಬೇಡ್ಯಾರ ಅಂತ ಅದನ್ನ ಹೇಳತ್ತಾರ ಈಗ ಮತ್ತೆ.
ಹಾ ಅದು ಸುಳ್ಳು ಯಾಕರೆ? ಅದು ಅದು ಸುಳ್ಳು.
ನಾವ್ ಅದು ಸುಳ್ಳ್ರಿ ಅದೆಲ್ಲ. ಹಾಂ ರೀ, ನಾವು ನೌಕ್ರಿಗೆ ಹತ್ಬೇಕಾದ್ರೆ ಎಲ್ಲಿ ಒಂದ್ ರೂಪಾಯಿ ಕೊಟ್ಟಿಲ್ರಿ ನಾವೇನು
ಹಾ, ನೌಕರಿ ಹತ್ಬೇಕ್ರೆ ಯಾರ ಕಡೆಯಿಂದ ಒಂದ್ ರೂಪಾಯಿ ತಗೊಂಡಿಲ್ಲ.
ತಗೊಂಡಿಲ್ಲ. ಅವ್ರು
ಅದನ್ನ ಸುಳ್ಳು ಹೇಳ್ತಾರ ಅವ್ರು. ಪೊಲೀಸ್ ಸಾಹೇಬ್ರು ಸುಳ್ಳು ಹೇಳ್ತಾರ. ಲಕ್ಷ್ಮಣ್ ಬೆಳಗಾವಿ ಅವರು ಅಲ್ಲಿ ಇಲ್ಲಿ ನೌಕರಿ ನಾವು ಹಚ್ಚಾಕತ್ತೀವಿ, ನಿಮ್ ರೊಕ್ಕ ಬೇಡಿದ್ರಂತ ಇವ್ರಿಗೆ ಸುಳ್ಳು ಹೇಳಕತ್ತಾನ.
ನಿಮಗೆ ಸಹಾಯ ಮಾಡೇನು.
ಆರ ಯಾರಿಗೂ ಒಂದ್ ರೂಪಾಯಿ ಕೊಲ್ಲಾರ್ದನ ಅವ್ರು ಅಂಗನವಾಡಿ ಸಹಾಯಕಿಯಾಗಿ ಕೆಲಸ ಮಾಡಾಕತ್ತಾರ. ಈ ವಿಷಯ ಸುಳ್ಳು ಅಂತ ಅದನ್ನ ಇಟ್ಕೊಂಡು ಇವ್ರು ಆ ಇಪ್ಪತ್ತೈದು ಸಾವಿರದನ್ನ ತಿರ್ಸ್ಬೇಕಂತ ಮಾಡಿದ್ರು, ಅದು ಆಗ್ಲಿಲ್ಲ. ಮತ್ತೇನ್ ಹೇಳ್ರಿ? ಮತ್ ನೀವು ಫೋನ್ ಹಚ್ಚಿ ಬೆಳಿಗ್ಗೆ ಏನಂದ್ರಿ ಅವ?
ಫೋನ್ ಹಚ್ಚಿ ಬೆಳಿಗ್ಗೆ ನಾ ಏನ್ವಾ ನನಗೆ ಹೇಳ್ಬೇಕಿಲ್ಲೋ ನೀನು, ನನಗೆ ಹಚ್ಚಿದ್ರೆ ನಾ ಕೊಡಿಸ್ತೀನಿ ಅಂತಂದ್ರಿ.
ಹ್ಮ್ ಹ್ಞೂನ್ರಿ.
ನಾ ನಿಮಗೆ ಹೇಳ್ತಿಲ್ಲಪ್ಪ, ನಿನ್ನ ಫೋನ್ ನಂಬರು ಇಲ್ಲ ಅಂತೇಕ ನಿಮ್ಮ ಅವ್ವಾಗ ಹೇಳಿ ನಾನು.
ಹಾ
ಇಪ್ಪ ಮತ್ತು ಈಗ ಹೊಲ ಮಾರ್ಯಾನಿವ ಅವ್ನ ಹೆಸರ್ದ ನನಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡಿಸ್ರಿ, ಅದ್ರಾಗ ಐದು ಸಾವಿರ ರೂಪಾಯಿ ಹೋದ್ರೆ ಹೋಗಲ್ಲ ಅಂತ ಹೇಳಿನ್ಯ.
ಹಾ ಹಾ
ಹಂಗಂದ್ರೆ ಆಕಿಗೆ ಹೇಳುವಲ್ವ, ನನಗೆ ಹೇಳ್ಬೇಕಿಲ್ಲೋ ನೀ ಅಂತಂತ ಅಂತನ್ರಿ.
ಯಾರಿಗೆ ಹೇಳ್ಬೇಕಂತ್ರಿ?
ನೀವು ಪೊಲೀಸಿಗೆ ಹೇಳ್ಬೇಕಂತ್ರಿ.
ಪೊಲೀಸರ ನಂಬರು ಬೆಂಗಳೂರಾಗ ಇರ್ತಾರ ಇವ್ರು. ಇವ್ರು ಅಣ್ಣ ತಮ್ಮ ಕೂಡಿದಾರೋ ಬೇರೆ ಅದಾರ ಇವ್ರು?
ಹಾಂ ರೀ, ನನ್ನ ನಂಬರ ಇಲ್ರಿ, ಇಲ್ರಿ ಬ್ಯಾರೇನ ಅದಾರ್ರಿ.
ಇಬ್ರು ಬೇರೆ ಬೇರೆ ಇದ್ರು ಅಣ್ಣ ತಮ್ಮ. ಅದೇನಪ್ಪಾ ಅಂದ್ರ ತಮ್ಮನ ಬಚಾವ್ ಮಾಡುವಲ್ಲಿ ಲಕ್ಷ್ಮಣ ಬೆಳಗಾವ್ರಿ ಅದಾರ. ಒಂದ್ ಪೊಲೀಸ್ ಅದಾರೋ ಏನೋ ಹೆಡ್ ಕಾನ್ಸ್ಟೇಬಲ್ ಅದಾರೋ ಗೊತ್ತಿಲ್ಲ.
ನನಗೇನು ಗೊತ್ತಿಲ್ಲ ಅಂತಂದ್ರೆ ಈಗ ಮತ್ತೀಗ ಅವ್ರು ಅವ್ರು ತಗೊಳ್ಳೋ ಆಗಿಲ್ರಿ, ಕೊಡೋ ಆಗಿಲ್ಲ.
ಹಾ
ಮತ್ತೆ ಈಗ ಈಗ ನಾ ಕೊಡ್ತೇನೆ ಅಂತ ಹೇಳ್ತಾರ್ರಿ ಅವ್ರು.
ಹಾ ತಗೊಳ್ಳುವಾಗಿಲ್ಲ ಕೊಡುವಾಗಿಲ್ಲ, ಈಗ ನಾ ಕೊಡ್ತೀನಿ ಅಂತ ಹೇಳ್ತಾರೆ ಈಗ.
ಎದ್ರ ಸಂಬಂಧ ಎದ್ರ ಸಂಬಂಧ ಕೊಟ್ಟಿನಿ ಅಂತ ಹೇಳ್ತಾರೆ.
ಹಾ, ಇವತ್ತ ನ್ಯಾಯದ ಪರವಾಗಿ ಇವತ್ತು ದುಡ್ಡು ಕೊಡದೇ ಇದ್ರ ನಾವು ಡಿಪಾರ್ಟ್ಮೆಂಟ್ಗೆ ಹೋಗಿ ತಂಗಿಯವನ ಪರವಾಗಿ ನಾವು ಒಂದು ಕಂಪ್ಲೇಂಟ್ ಮಾಡ್ತೀವಿ. ಕೊಟ್ಟ ತಾಲೂಕು ಅವರಿಗೆ ನಾವೇನ್ ಹೇಳ್ತೀವಿ, ಈ ಭ್ರಷ್ಟ ಗಂಗಪ್ಪ ಬೆಳಗಾವಂತ ವ್ಯಕ್ತಿ ಇವತ್ತು ಈ ತಂಗಿಗೆ ಅನ್ಯಾಯ ಮಾಡಿದಾನೆ. ಎಂತ ಅನ್ಯಾಯ ಮಾಡಿದಾನಪ್ಪ ಅಂತಂತಂದ್ರ ಪ್ರತಿ ತಿಂಗಳು ಹನ್ನೆರಡು ರೂಪಾಯಿ ಬಡ್ಡಿ ತುಂಬಬೇಕು, ಇಪ್ಪತ್ತೈದು ಸಾವಿರ ರೂಪಾಯಿ ಅಸಲು ಕೊಡಬೇಕು. ನಾಲ್ಕೂವರೆ ವರ್ಷ ದುಡ್ಡು ತುಂಬಿದ್ರ ಆ ಹೆಣ್ಮಕ್ಳ ಗತಿ ಏನಾಗಬಾರ್ದು. ಮೂರು ಮಂದಿ ಹೆಣ್ಮಕ್ಳು ಇದಾರೆ, ಮೇಲಾಗಿ ವಿಧವೆ ಕೂಡ, ಗಂಡ ಕೂಡ ಇರೋದಿಲ್ಲ. ಒಬ್ಬ ಮಕ್ಕಳು ಮದುವೆ ಮಾಡಿ ಕೊಟ್ಟರೆ ಒಬ್ಬರದಾರ, ಇಬ್ಬರದ್ದು ಮದುವೆ ಮಾಡಿದಾರೆ, ಇನ್ನೂ ಒಬ್ಬ ಮಗಳು ಮದುವೆ ಮಾಡೋದು ಕೂಡ ಇದೆ.
ಇಬ್ಬರದ್ ಮಾಡೈತ್ರಿ ತವ್ರ ಮನಿ ತವ್ರ ಮನಿ.
ಇಂಥದೆಲ್ಲ ಇಟ್ಕೊಂಡು ಈ ವ್ಯಕ್ತಿಗಳು, ವಾಟರ್ ಮ್ಯಾನ್ಗಳು, ಈ ಪಂಚಾಯತಿಯಲ್ಲಿ ಇರ್ತಕ್ಕಂಥ ದುಷ್ಟ ದುರುಡರು, ಲುಚ್ಚ ಲಪ್ಪಂಗ ಅಯೋಗ್ಯ ನನ್ನ ಮಕ್ಳು ಏನ್ ಮಾಡಕತ್ತಾರಪ್ಪ ಇವತ್ತಂದ್ರ ಮಾನವ ಸರಪಳಿಗತಿ ಪ್ರತಿಯೊಬ್ಬರಿಗೆ ಮನಿ ಕೊಡಿಸ್ತೀನಿ, ನಿಮಗ ಅದನ್ನ ಕೊಡಿಸ್ತೀನಿ, ಒಣ ಕಾರಣ ದುಡ್ಡು ಹೊಡಿಯೋದು. ಯಾವ ರೀತಿ ಹೊಡಿಯೋದಪ್ಪ ಅಂತಂತಂದ್ರೆ ನಾಳೆ ಬರ್ತೈತಿ ಮನಿ, ನಾಳೆ ಬರ್ತೈತಿ ಮನಿ, ಈ ವರ್ಷ ಬರ್ತೈತಿ, ಮುಂದಿನ ವರ್ಷ ಹಾಕಿಲ್ಲ, ಈ ವರ್ಷ ಮನಿ ಬಿಡುಗಡೆ ಆಗಿಲ್ಲ, ಇದ ಸುಳ್ಳು ಹೇಳ್ಕೋತ ಎಲ್ಲಾರು ಹಳ್ಳಿ ತಿಂಡಿ ಮೇಲೆ ಲಗ ಹೊಡ್ಕೋತ ಹೊಂಟಾರ. ಯಾವ ರೀತಿ ಹೊಂಟಾರಪ್ಪ ಅಂತಂದ್ರ ತಾವು ಐಶ್ ಆರಾಮಾಗಿ ಜೀವನ ಮಾಡುದು, ಬಡವ್ರ ರಕ್ತ ಹಿರ್ಕೊಂಡು ತೆಗಿನಿಗತೆ ಹಿರ್ಕೊಂಡು ತಿಂದು ಇವತ್ತ ಐಶ್ ಆರಾಮಾಗಿ ಚೇರ್ಮನ್ರು, ಮೆಂಬರ್ಗಳು, ಪಿ ಡಿ ಒಗಳು ಎಲ್ಲರೂ ಪ್ರತಿಯೊಂದು ಇರ್ತಕ್ಕಂಥ ಇವ್ರ ಅಭಿವೃದ್ಧಿ ಅಧಿಕಾರಿಗಳು ಏನ್ ಮಾಡಕತ್ತಾರಪ್ಪ, ಕಾನೂನನ್ನ ದುರುಪಯೋಗ ಮಾಡ್ಕೊಳಕತ್ತಾರ. ಗ್ರಾಮವನ್ನು ಅಭಿವೃದ್ಧಿ ಮಾಡೋದನ್ನ ಬಿಟ್ಟು ಗ್ರಾಮನ್ನ ಇವತ್ತ ಸಂಪೂರ್ಣ ಹಾಳು ಮಾಡಿದಾರೆ. ಇದೇ ರೀತಿಯಾಗಿ ಗೊಡ್ಚಿ ಗ್ರಾಮ ಪಂಚಾಯತಿಯಲ್ಲಿ ಏನಾಗಿದೆಪ್ಪ ಅಂದ್ರ ಗೊಡ್ಚಿ ಗ್ರಾಮ ಪಂಚಾಯತಿ ಪಿ ಡಿ ಒ ಮೇಡಮ್ಗೆ ನಾವು ಒಂದು ಅಲಿಗೇಷನ್ ವರದಿ ಕೊಟ್ಟಾಗ ನಮಗೆ ಒಂದು ವಿನಾಕಾರಣ ಒಂದು ಯಾವ್ದೋ ಒಂದು ನೆವ ಹೇಳಿ ನಮ್ಮದಾದ ತಿರ್ಸಾಕ್ ಪ್ರಯತ್ನ ಮಾಡಿದ್ರು. ಮತ್ತು ನಮ್ಮ ಸಹೋದ್ಯೋಗಿ ಸಹೋದ್ಯೋಗಿಗಳಾಗಿರ್ತಕ್ಕಂಥವ್ರು ರಾಮದುರ್ಗ ತಾಲೂಕು ಅಧ್ಯಕ್ಷರು ಈ ನಮ್ಮ ಶೇಖರ್ ಕಲ್ಲೇದವರು, ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ಚರಂತೆಯ ಪೂಜಾರಿ ಅವರು ಹಾಗೂ ಬೆಳಗಾವಿ ಜಿಲ್ಲೆಯ ಎಸ್ ಟಿ ಘಟಕದ ಅಧ್ಯಕ್ಷರಾಗಿರ್ತಕ್ಕ ಇದು ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ಸುರೇಶ ಇದು ನಮ್ಮ ಪ್ರಕಾಶ್ ಮುರುಗೋಡ್ ಅವರು ಕೂಡ ಇವತ್ತು ಎಲ್ಲರೂ ಕೂಡಿ ಇವತ್ತು ಅದನ್ನ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಇವತ್ತು ನಿಂತಿದ್ದೀವಿ. ಇವತ್ತು ಇವತ್ತು ಆತ ಆಯಪ್ಪ ಏನ್ ಮಾಡ್ತಾ ಇದ್ದಾನೆ, ಅವರ ಬ್ರದರ್ ಲಕ್ಷ್ಮಣ್ ಬೆಳಗಾವಿ ಅಂತಕ್ಕಂಥ ಪೊಲೀಸ್ ಅಪ್ಪ ಏನು ಬೆಳಗಾವಿ ಬೆಂಗಳೂರಲ್ಲಿ ಇದಾನಲ್ಲ, ಆ ವ್ಯಕ್ತಿ ಇವತ್ತು ಬೇರೆ ರೀತಿ ತಿರ್ಸಾಕತ್ತಾನ. ಸಾಲ ಕೊಟ್ಟಿದ್ದೆ ಅಂತಲ್ವಾ, ಅದನ್ನ ಪೊಲೀಸರ ಬುದ್ಧಿನೇ ಇಂಥದ್ದು. ಯಾಕಂತಂದ್ರ ಇಂಥವ್ರಿಂದನ ಒಳ್ಳೆ ಒಳ್ಳೆ ಅಧಿಕಾರಿಗಳಿದಾರೆ, ಇಂಥ ಪೊಲೀಸರಿಂದನ ಇವತ್ತು ಡಿಪಾರ್ಟ್ಮೆಂಟ್ ಕೆಟ್ಟ ಹೆಸರು ಕೆಟ್ಟ ಹೆಸರು ಬರ್ತಾ ಇರೋದು. ಸಂಬಂಧಿಕರನ್ನ ಉಳಿಸ್ಕೊಳ್ಳೋದು, ಅಣ್ಣ ತಮ್ಮಂದ್ರನ್ನ ಉಳಿಸ್ಕೊಳ್ಳೋದು ಅಂತ ಮಾಡೋದ್ರಿಂದನ ಕೆಟ್ಟ ಹೆಸರು ಬರ್ತಾ ಇದೆ. ಇದನ್ನ ಸಂಪೂರ್ಣ ಭ್ರಷ್ಟಾಚಾರ ನಿರ್ಮೂಲನೆ ಆಗ್ಬೇಕು ಅಂತಂದ್ರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಮಾತ್ರ ಸಾಧ್ಯ, ಉಳಿದ ಪಕ್ಷದಿಂದ ಯಾವ್ದ್ರಿಂದ ಸಾಧ್ಯ ಇಲ್ಲ. ಜೆ ಸಿ ಬಿ ಮೂರು ಪಕ್ಷಗಳು ಕುಡ್ಕೊಂಡು ಅಲ್ಲಿಂದ ಇಲ್ಲಿ ತನ ಪ್ರತಿಯೊಂದು ಗ್ರಾಮ ಪಂಚಾಯತಿ ಒಳಗ ಯಾರು ಫ್ರೀ ಮನಿ ಕೊಟ್ಟಿದಾರ ತೋರ್ಸಣ್ರಿ. ಇಲ್ಲಿವರೆಗೂ ಮೂರು ಜೆ ಸಿ ಬಿ ಪಕ್ಷದೊಳಗೆ ಯಾರು ತೋರಿಸಿದಾರ ತೋ ಕೊಟ್ಟಿದಾರ ತೋರ್ಸಣ್ರಿ. ನೋಡಿ, ಒಬ್ರು ಇದು ಯಾರಿಗೂ ಫ್ರೀ ಮನಿ ಕೊಟ್ಟಿರೋದಿಲ್ಲ. ಪ್ರತಿಯೊಬ್ಬ ಮೆಂಬರು, ಈ ಚೇರ್ಮನ್, ಪಿ ಡಿ ಹೊಡ್ಕೊಂಡು ಪ್ರತಿಯೊಬ್ರು ಇಪ್ಪತ್ತೈದು ಸಾವಿರ ರೂಪಾಯಿ ಕಂತಿ ಕಂತಿ ಹಣ ತಗೊಂಡನ ಬಡವ್ರ ರಕ್ತ ಹಿರ್ಕೊಂಡು ಇಂದುವರೆಗೂ ಕೆಲವೊಬ್ಬರಿಗೆ ಮನಿನ ಕೊಟ್ಟಿಲ್ಲ. ಇನ್ನೂ ಬರ್ತಾವಂತ ಸುಳ್ಳು ಹೇಳು ಭರವಸೆ ಒಳಗ ಅದಾರ. ದಯವಿಟ್ಟು ಕನ್ನಡ ಜನತೆ ಅರ್ಥ ಮಾಡ್ಕೋಬೇಕು. ಪ್ರತಿಯೊಬ್ಬರಿಗೂ ಗ್ರಾಮ ಪಂಚಾಯತಿ ಬರ್ತಕ್ಕಂಥ ಮನೆಗಳು ಫ್ರೀಯಾಗಿ ಸಿಗಬೇಕು. ಫ್ರೀಯಾಗಿ ಬಂದಿರ್ತಾವು. ಇಲ್ಲಿರ್ತಕ್ಕಂಥವ್ರು ಆ ಯಾರಪ್ಪ ಗ್ರಾಮ ಪಂಚಾಯತಿ ಮೆಂಬರ್ಗಳು ಒಂದು ಗುಂಡಾವರ್ತನೆ ತೋರಿಸ್ತಾರ ಮಾತಾಡ್ತಾರ. ಯಾಕಪ್ಪ ಅಂತಂದ್ರೆ ನನ್ನ ಕೈ ಏನು ಒಂದಿಟ್ಟು ಆರ್ ಎಸ್ ಬಂದ ಕೂಡಲೇ ನಾವು ಈ ದೊಡ್ಡ ಒಂದು ಮುಖ್ಯಮಂತ್ರಿ ಸೀಟ್ ಸಿಕ್ಕಿರ್ತದಲ್ಲ ಸಿ ಎಮ್ಗ, ಆ ಟೈಪ್ ಸೀಟ್ ಸಿಕ್ಕಂಗ ಆಗಿರ್ತದೆ. ಕೆಲವೊಬ್ರು ಅವ್ರ ಮನೇಲಿ ಇರ್ತಕ್ಕಂಥ ಹೆಂಡತಿ ನಿಂದ್ರಿಸೋದು ತಾವು ಅಧಿಕಾರ ಮಾಡುದು, ಅವ್ರ ತಾಯಿ ನಿಂದ್ರಿಸೋದು ತಾವು ಅಧಿಕಾರ ಮಾಡುದು, ಇಂಥವು ಪ್ರಕರಣಗಳು ಜಾಸ್ತಿ ಇದಾವೆ ಇವತ್ತು. ಇದು ಎಲ್ಲ ಸಂಪೂರ್ಣ ಬಂದ್ ಆಗ್ಬೇಕು. ಬಂದ್ ಆಗ ಆಗ್ಲಿಲ್ಲಪ್ಪ ಅಂದ್ರೆ ಇದ್ರ ವಿರುದ್ಧವಾಗಿ ನಾವು ನಿರಂತರ ಹೋರಾಟ ಮಾಡ್ತಾ ಇರ್ತೇವೆ. ಯಾಕಪ್ಪ ಅಂತಂದ್ರೆ ಈ ಹೆಣ್ಮಗಳು ಇವತ್ತು ಅನ್ಯಾಯ ಆಗಿದೆ, ಇವತ್ತು ಮೂರನೇ ತಾರೀಕು ರೊಕ್ಕ ಕೊಡ್ತಾರೆ ಅಂದಿರ್ತಕ್ಕಂಥ ವ್ಯಕ್ತಿ ಇವತ್ತು ರೊಕ್ಕವನ್ನು ಕೂಡ ಕೊಟ್ಟಿರೋದಿಲ್ಲ. ಇವತ್ತು ಏನ್ ಮಾಡ್ಬೇಕು ಅವ್ರು? ಇವತ್ತು ರೊಕ್ಕ ಕೊಟ್ಲಾರ ಆ ಹೆಣ್ಮಗಳು ಏನ್ ಮಾಡ್ಬೇಕು ಇವತ್ತ? ಇವತ್ಲಿ ತನ ಹೇಳಕ ನಾಚಿಕೆ ಮಾನ ಮರ್ಯಾದೆ ಇರ್ಬೇಕಲ್ಲ. ತಾಲೂಕು ಯೋ ಅವ್ರೆ, ಇದನ್ನ ಒಂದ್ ಸ್ವಲ್ಪ ಗಮನದಲ್ಲಿ ಇಟ್ಟು ಒಂದ್ ಸ್ವಲ್ಪ ನೋಡ್ರಿ ಇದನ್ನ. ಈ ಹೆಣ್ಮಗಳ ಕೈಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಇಸ್ಕೊಂಡು ಇಲ್ಲಿವರೆಗೆ ಆದ್ರೂ ನಾಲ್ಕೂವರೆ ವರ್ಷ ಆಯ್ತು, ಒಬ್ಬ ವಾಟರ್ ಮ್ಯಾನ್ ಗಂಗಪ್ಪ ಬೆಳಗಾವಿ ಅಂತಕ್ಕಂಥ ಒಂದು ನಿವೇಶನ ಕೂಡ ಕೊಡಕ್ಕಾಗಿಲ್ಲ. ಒಬ್ಬ ವಾಟರ್ ಮ್ಯಾನ್ಗೆ ಪರ್ಮಿಷನ್ ಪವರ್ ಎಂತದೈತಪ್ಪ ಅಂತಂದ್ರ ಅವಂಗೊಂದು ಏನ ನಿಮ್ಮ ತಾಲೂಕು ಇವನ್ಕಿಂತ ಜಾಸ್ತಿ ಇರ್ಬೋದು ಅನ್ಸಾಕತ್ತೈತೆ. ಯಾಕಂದ್ರೆ ಅವ ಇಷ್ಟೊಂದು ದುಡ್ಡು ವಸೂಲಿ ಮಾಡ್ಯಾನ, ಸುಲಿಗೆ ಮಾಡ್ಯಾನಪ್ಪ ಅಂತಂದ್ರ. ಇದನ್ನ ದಯವಿಟ್ಟು ಕರ್ನಾಟಕ ಜನತೆ ಏನ್ ಮಾಡ್ಬೇಕು, ಎಲ್ಲೆಲ್ಲಿ ಗ್ರಾಮ ಪಂಚಾಯತಿಗಳಲ್ಲಿ ನಿಮ್ಗೆ ಮನೆಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪ್ರತಿಯೊಬ್ಬರು ತಗೊಳಕತ್ತಾರಲ್ಲ, ಅದು ಸಂಪೂರ್ಣ ಇದರ ವಿರುದ್ಧ ಹೋರಾಡ್ರಿ, ಇದ್ರ ವಿರುದ್ಧ ನಿಲ್ರಿ ಎಲ್ಲರೂ. ಕೆ ಆರ್ ಎಸ್ ಪಕ್ಷ ಕೈ ಜೋಡಿಸ್ರಿ ಪ್ರತಿಯೊಬ್ಬರು. ಇವತ್ತ ಮುಂದಿನ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕೆ ಆರ್ ಎಸ್ ಪಕ್ಷದ ಒಂದು ಕೆಲ ನಮ್ಮ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಎಲ್ಲಾ ವ್ಯಕ್ತಿಗಳನ್ನ ಒಂದು ಅದ್ದೂರಿಯಿಂದ ಎಲ್ಲರಿಗೂ ಓಟನ್ನು ಹಾಕಿ ನಮ್ಮ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆಲ್ಲಿಸಿದ್ದೇ ಕರೆ. ಆದ್ರೆ ಕರ್ನಾಟಕದಾದ್ಯಂತ ಭಾರತದಾದ್ಯಂತ ಇವತ್ತು ಭ್ರಷ್ಟಾಚಾರ ಕೂಡ ಖತಮ್ ಆಗಾಕ ನಮ್ಮ ಪಕ್ಷ ಒಂದೇ ಕಾರಣ, ಉಳಿದ ಯಾವ ಪಕ್ಷದಿಂದ ಆಗಕ್ ಸಾಧ್ಯ ಇಲ್ಲ. ಇನ್ನೊಮ್ಮೆ ಮನವಿ ಮಾಡ್ಕೋತಾ ಇದ್ರೆ ಕರ್ನಾಟಕ ಜನತೆಗೆ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ನಮ್ಮ ರವಿ ಕೃಷ್ಣಾರೆಡ್ಡಿ ಅವರು, ಎಸ್ ಎಸ್ ಲಿಂಗೇಗೌಡರು ಕೂಡ ಇವತ್ತು ಏನ್ ಮಾಡ್ತಾ ಇದ್ದಾರೆ, ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಕೆ ಆರ್ ಎಸ್ ಪಕ್ಷದ ಸ್ಪರ್ಧೆಗಳನ್ನು ಲೋಕಸಭಾ ವಿಧಾನಸಭೆಗೆ ನಿಲ್ಲಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೋತೀವಿ, ಎಲ್ಲರೂ ಓಟ್ ಹಾಕಿ ನಮ್ಮ ಪಕ್ಷವನ್ನು ಆರಿಸ್ಕೊಂಬರ್ರಿ. ಆ ಆರಿಸಿ ಬಂದಿದೆ ಕರೆ ಆದ್ರೆ ಸದಾ ನಿಮ್ಮ ಮನೆ ಮನೆಗೆ ಅಡ್ಡಾಡಿ ನಾವು ಸೇವೆ ಮಾಡಕ್ ನಾವು ಪ್ರತಿಯೊಬ್ರು ನಾವು ಸಿದ್ಧರಾಗಿರ್ತೀವಿ ಅಂತ ನಾವು ಇಲ್ಲಿ ಕೇಳಿ ಮುಗಿದು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ ಬಂಧುಗಳೇ.
ಕೆಳಗೆ ಹೋಗ್ಬಾರ್ದು, ಕಾಲು ಕೆಳಗೆ ಹೋಗ್ಬಾರ್ದು.